5 ಹೇಳಿದ್ವಿ, ಎಲ್ಲರೂ ಬಂದಿದ್ದಾರಾ? ಲೈವ್ ಸ್ಟಾರ್ಟ್ ಆಗಿದೆಯಾ?
ಬರ್ತಾ ಇದಾರೆ, ಬರ್ತಾ ಇದಾರೆ.
ಇನ್ನು
ಬರ್ತಾ ಇದ್ದಾರೆ.
ಸ್ವಲ್ಪ ಜನ ಬಂದಿಲ್ಲ.
ಬಂದ್ರು. ಬಂದ್ರು.
ಒಬ್ಬರು
ಎಷ್ಟೊತ್ತಾಯ್ತು ಟೈಮು? 5:50 ಆಯ್ತು.
ಜಾಯ್ನ್ ಆಗಿದ್ದಾರೆ.
ಲೊಕೇಶನ್ ಇದ್ದೀವಿ.
ಹಾಯ್, 5 o'clock ಹೇಳಿದ್ವಿ, ಬಟ್ ಸಮ್ ರೀಸನ್ ಅಂದ್ರೆ ಶೂಟಿಂಗ್ ಅಲ್ಲಿ ಇದ್ವಿ, ಅದರಿಂದ ಸ್ವಲ್ಪ ಪೋಸ್ಟ್ಪೋನ್ ಆಯ್ತು. ಇವಾಗ ಬಂದ್ವಿ. ಎಲ್ರಿಗೂ ಹಾಯ್. ಕಾಫಿ ಆಯ್ತಾ?
ಏನ್ ವಿಶೇಷ?
ಎಲ್ಲ ಹಾಯ್ ಹೇಳ್ತಾ ಇದ್ದಾರೆ.
ಹಾ, ಹಾಯ್ ಹಾಯ್
ಓ, ನಮ್ಗೂ ಲೈವ್
ಹಾಯ್
hi.
ಮೀನಾ ಒಬ್ಳೇ ಇದ್ದಾಳೆ ಅಂತ ಅನ್ಕೊಂಡ್ಬಿಟ್ರ? ನಾವೆಲ್ಲರೂ ಇದೀವಿ ಹಂಗೆ. ಸೊ ನಿಮ್ಮನ್ನ ಮಾತಾಡ್ಸೋಣ ಅಂತ ಬಂದಿದೀವಿ ಇವತ್ತು. ಬರೀ ತೆರೆ ಮೇಲೆ ಕಾಣಿಸ್ಕೋತಾ ಇದ್ವಿ, ಇವತ್ತು ನೇರವಾಗಿ ನೀವು ನಮ್ಮನ್ನ ಏನಾದ್ರೂ ಕೇಳ್ಬೇಕು ಅಂತಿದ್ರೆ ಕೇಳ್ಬೋದು. ಹಾಗಾಗಿ ಇವತ್ತು ಎಲ್ರು ಒಟ್ಟಿಗೆ ಸಿಕ್ಬಿಟ್ಟಿದೀವಿ, ಬೈಬೇಡಿ ಅಷ್ಟೇ.
ಆಸ್ತಿ ಕೇಳಿದ್ರು ಬರ್ಕೊಡ್ತಾರೆ, ತುಂಬಾ ಒಳ್ಳೆ ಜನ.
ಅಯ್ಯೋ,
ಅಷ್ಟೊಂದು ಒಳ್ಳೆ
ಏನ್ ಬೇಕಾದ್ರೂ ಕೇಳಿ.
ಶಂಕರ್ ಅವ್ರು ಕೇಳ್ತಿದ್ರೆ ಏನ್ ವಿಶೇಷ ಅಂತ. ಆಸೆ ಧಾರಾವಾಹಿ ಸಕ್ಸಸ್ಫುಲಿ ನಮ್ಮ ಧಾರಾವಾಹಿ 200 ಕಂತುಗಳನ್ನ ಪೂರೈಸಿದೆ. ಆ ಒಂದು ಸಂಭ್ರಮಾಚರಣೆ ನಿಮ್ಗೆಲ್ರನ್ನೂ ಒಂದ್ಸತಿ ನೋಡಿ ಹಾಗೆ ಮಾತಾಡಿಸ್ಕೊಂಡು ಒಂದು ಏನಂತಾರೆ ಅದಕ್ಕೆ ಇಂಟ್ರಾಕ್ಷನ್ ಮಾಡೋಣ ಅಂತ ಬಂದಿದ್ದೀವಿ.
ಇಂಟರಾಕ್ಷನ್.
ಅಂಡ್ ನಿಮ್ದು ಏನೇ ಡೌಟ್ಸ್ ಇದ್ರು ಅಥವಾ ಕೇಳಬೇಕು ಅನ್ನೋ ಕಮೆಂಟ್ಸ್ ಇರುತ್ತಲ್ಲ ಮೈಂಡಲ್ಲಿ, ಕಮೆಂಟ್ಸ್ ಮುಖಾಂತರ ತಿಳಿಸಿ, ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ.
ಹಾ, ಹೊಟ್ಟೆಯಲ್ಲಿ ಇಟ್ಕೊಂಡಿರ್ತೀರಾ ಗೊತ್ತಾ, ಇವ್ರನ್ನ ಕೇಳ್ಬೇಕು ಇದನ್ನ, ಯಮ್ಮ
ಎಸ್ಪೆಷಲಿ ನನ್ನನ್ನು ಖಂಡಿತ ಬೈಬೇಕು ಅಂತ ಅನ್ಕೊಂಡಿರ್ತಾ ನೋಡಿ, ನಾನು ಕಮೆಂಟ್ ನೋಡ್ತಾ ಕೂತಿದ್ದೀನಿ. ಏನಾದ್ರೂ ಬೈದಿದ್ರೆ ಬೈದ್ಬಿಡಿ, ನೋ ಪ್ರಾಬ್ಲಮ್.
ಎಲ್ಲರೂ ಹಿಡ್ಕೊಂಡಿದೀವಿ, ಲೈವ್ ನಾವು ನೋಡ್ತಾ ಇದೀವಿ, ಹಂಗೆ ಕಮೆಂಟ್ ಓದ್ತಾ ಇರ್ತೀವಿ. ಏನಾದ್ರೂ ಇದ್ರೆ ಹೇಳಿ.
ಏನ್ ಬೇಕಾದ್ರೂ ಬೈಬೋದು, ನನಗೇನು ಅನ್ಸಲ್ಲ.
ಪ್ಲೀಸ್ ಪ್ಲೀಸ್ ದಯವಿಟ್ಟು ಫಿಲ್ಟರ್ ಹಾಕಿಪ್ಪ, ತುಂಬಾ ಒಳ್ಳೆ ಅಣ್ಣ.
ಇಲ್ಲ, ಏನ್ ಬೇಕಾದ್ರೂ ಕೇಳ್ಬೋದು ಅಂತ ಪಾಪ ಮೀನಾ ಅವ್ರು ಹೇಳಿದ್ರು. ನಾನು ಆಸೆ ಧಾರಾವಾಹಿ ಅಭಿಮಾನಿಯಾಗಿ ನಂದೇ ಒಂದು ಡೌಟ್ ಇದೆ, ಅದನ್ನ ಕೇಳ್ಬಿಡ್ತೀನಿ, ಅವ್ರು ದಯವಿಟ್ಟು ಅವ್ರು ಬಿಟ್ಟು ಹೇಳ್ಬೇಕು. ಅವರು ಈ ಇತ್ತೀಚೆಗೆ ತುಂಬಾ ಇಂಟೆನ್ಸಿವ್ ಆಗಿ ಈ ರೊಮ್ಯಾಂಟಿಕ್ ಸೀನ್ಗಳನ್ನ ಮಾಡ್ತಾರಲ್ಲ, ಅದ್ರ ಸ್ಫೂರ್ತಿ ಏನು ಅಂತ ನನಗೆ ತುಂಬಾ ಮೀನಾ ಮತ್ತು ಸೂರ್ಯನ ಒಂದು ಕ್ವಶನ್ ಇದೆ, ಅದಕ್ಕೆ ಏನ್ ಹೇಳ್ಬೇಕು ಅಂತ ದಯವಿಟ್ಟು ವಿವರಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.
ಅದು Ase serial ಮಾಡೋದ್ರಿಂದ ಆಸೆ ಜಾಸ್ತಿ ಆಗಿ ನನ್ನ
Oh my God.
ಅಯ್ಯೋ,
Epic reply.
ಇವ್ರು ಸ್ಪೀಚ್ಲೆಸ್ ಆಗಿದ್ದಾರೆ ಇವಾಗ.
ಅದು ಕೆಮಿಸ್ಟ್ರಿ ಹೋಗ್ತಾ ಹೋಗ್ತಾ ನನ್ ಗಂಡ ನನ್ನ ಹೆಂಡತಿ ಅನ್ನೋದು ಬಂತು, ಅದರಿಂದ ಕೆಮಿಸ್ಟ್ರಿ ಜಾಸ್ತಿ ಬಿಲ್ಡ್ ಆಯ್ತು ಅಷ್ಟೇ.
ಇದೆ ಇದೆ
ನಿಮ್ಮ ಒಪಿನಿಯನ್?
ನಮ್ಮವ್ರು ಏನ್ ಹೇಳಿದ್ರು ಅದೇ, ಅಷ್ಟೇ, ನಮ್ದೇನಿಲ್ಲ.
ಇಲ್ಲ, but thank you so much. ನಿಮ್ಮೆಲ್ಲರ ಸಪೋರ್ಟ್ ಇಂದ ನಾವು ಸಕ್ಸಸ್ ಆಗಿ 200 ಎಪಿಸೋಡ್ಸ್ ನ ಮುಗಿಸಿದೀವಿ.
ಕಂತುಗಳನ್ನ
ಇನ್ನೂ ಬೇಕಾದಷ್ಟು ಎಪಿಸೋಡ್ಸ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ನಿಮ್ ಸಪೋರ್ಟ್ ಹೀಗೆ ಇರಬೇಕು. ಎಲ್ಲರೂ ಕಮೆಂಟ್ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೋ ಹೇಳಿ. ಸಾಧ್ಯವಾದಷ್ಟು ನಾವೆಲ್ಲರೂ ರಿಪ್ಲೈ ಮಾಡ್ತೀವಿ, ಪರ್ಸನಲ್ ಆಗು ರಿಪ್ಲೈ ಮಾಡ್ತೀವಿ, Starsuvarna ಪೇಜಲ್ಲೂ ರಿಪ್ಲೈ ಮಾಡ್ತೀವಿ. ಸೊ ನಿಮ್ಮ ಅನಿಸಿಕೆಗಳನ್ನ ಹೇಳಿದ್ರೆ ನಮ್ಗೆ ಇನ್ನೂ ಏನಾದ್ರೂ ಬದಲಾವಣೆ ಮಾಡ್ಕೋಬೇಕು ಅಥವಾ ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೋಬೇಕು ಅಂದ್ರೆ ಖಂಡಿತ ಮಾಡ್ಕೋತೀವಿ.
ನಾನು ಇನ್ನೊಂದು ವಿಷಯ ಹೇಳ್ಬೇಕು. ನಾನು ಬದಲಾದ ರೋಹಿಣಿ. ಸೊ ನೀವು ನನ್ನನ್ನ ತುಂಬಾ ಚೆನ್ನಾಗಿ ಆಕ್ಸೆಪ್ಟ್ ಮಾಡಿದ್ದೀರಾ. ನಾನು ಇಷ್ಟು ಬೇಗ ಒಂದು ಒಳ್ಳೆ ಪ್ರೀತಿ ಸಿಗುತ್ತೆ ನನಗೆ, ನನ್ನನ್ನ ರೋಹಿಣಿ ಅಂತ ಗುರ್ತಿಸ್ತೀರಾ ಅನ್ನೋದು ನಾನು ಊಹೆ ಕೂಡ ಮಾಡಿರ್ಲಿಲ್ಲ. ಆದ್ರೆ ತುಂಬಾ ಬೇಗನೆ ರೆಕಗ್ನಿಷನ್ ಸಿಕ್ಕಿದೆ. ಅಂದ್ರೆ ರೋಹಿಣಿ ಅಂತ ರೆಕಗ್ನೈಸ್ ಮಾಡಕ್ ಶುರು ಮಾಡಿದೀರಾ.
ಮತ್ತೆ ಕ್ಯಾರೆಕ್ಟರ್ ಸೂಪರ್.
ಸೊ ತುಂಬಾ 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 thanks.
ಸಾಮಾನ್ಯವಾಗಿ ಕನ್ನಡಿಗರು ಯಾವ್ದಾದ್ರು ಒಂದು ಚಿತ್ರ ಆಗಲಿ ಅಥವಾ ಧಾರಾವಾಹಿ ಆಗಲಿ ಇದನ್ನು ಪೂರ್ಣ ಪ್ರಮಾಣದಲ್ಲಿ ಒಪ್ಕೊಳ್ತಾರೆ ಅಂತಂದರೆ ಅದರಿಂದ ಅದನ್ನು ತೆಗೆದುಹಾಕಕ್ಕೆ ಬರೋಕ್ಕಾಗದಿರುವಷ್ಟು ಅನೇಕ ಸೂಕ್ಷ್ಮವಾದ ವಿಚಾರಗಳಿರ್ತದೆ. ಅದು ಈ ಸಂಸ್ಥೆಯಲ್ಲಿ, ಈ ನಮ್ಮ ಕ್ರಿಯೇಷನ್ಸ್ ಏನಿದೆ ಇದರ ಈ ಸಂಸ್ಥೆಯಲ್ಲಿ ಈ ಸೀರಿಯಲ್ ಆರಿಸ್ಕೊಂಡಾಗ ರಮೇಶ್ ಅರವಿಂದ್ ಅವರು ಅವರ ನೇತೃತ್ವದಲ್ಲಿ ಯಾವ ಮಾತನ್ನು ಹೇಳೋದು, ಇದು ಜನಸಾಮಾನ್ಯರ ಕತೆ, ಇದು ನಮ್ಮೆಲ್ಲರ ಪ್ರೀತಿ ಆಪ್ತ ಭಾವದ ಕತೆ ಅಂತ ಹೇಳಿದ್ರಲ್ಲ, ಅದು ಈ 800 ಸಂಚಿಕೆಗಳಲ್ಲಿ ಮತ್ತೆ ಸಾಕ್ಷಿಗೊಳಿಸಿದ್ರಿಂದ, ಅದು ಎಲ್ಲರೂ ಪ್ರತಿಯೊಬ್ಬರು ಅಕ್ಸೆಪ್ಟ್ ಮಾಡ್ಕೊಂಡಿದ್ರಿಂದ ಹೆಚ್ಚು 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 ಹಳ್ಳಿಯ ಅನೇಕ ಮನೆಗಳು, ಲಕ್ಷಾಂತರ ಪ್ರೇಕ್ಷಕರು, ನಾವು ಎಲ್ಲಿ ಹೋದರೂ ಬಹಳ ಪ್ರೀತಿಯಿಂದ, ಅಂದರೆ TRPಯನ್ನು ದಾಟಿದಂಥ ಜನಪ್ರಿಯತೆ ಇದು ದಿಢೀರಂತ ಗಳಿಸ್ಕೊಂಡಿದ್ರಿಂದ, ಅಂದರೆ 200 ಎಪಿಸೋಡ್ಗೆ ಇಷ್ಟೊಂದು ಜನಪ್ರಿಯತೆ ಸಿಕ್ಕಿದ್ದು, ನಾನು ಸಾವಿರಾರು ಧಾರಾವಾಹಿಗಳಲ್ಲಿ, ಸಾವಿರಾರು ಎಪಿಸೋಡ್ಗಳಲ್ಲಿ, ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿದ್ರು ನನಗೆ ಇದು ಬಹಳ ವಿಶೇಷ ಅನ್ನಿಸ್ತು.
ಮೀನಾ ಪಾತ್ರ ಸೂಪರ್. ನೀನ್ ನೀನೇನು ಅಂತ ಕೇಳಿದ್ದಾರೆ ಶಾಂತಿ ಅವರು. ಇಬ್ರು ಒಂದೇ ತರ.
ಇದರಲ್ಲಿ ಏನೋ ಒಳ್ಳೇದಿರಬೇಕು ಅಂತ. ಒಳ್ಳೇದು ಯಾವುದು ಅಂದರೆ ಬಹುಶಃ ಅನುಬಂಧ ಅನ್ನೋ ಒಂದು ಪ್ರೀತಿಯ ಸಂಬಂಧ ಇದೆಯಲ್ಲ, ಅಂದರೆ ತಂದೆ ಮಗನ ಸಂಬಂಧ ಮತ್ತು ಮಗಳ ಮತ್ತು ಮತ್ತೊಬ್ಬರ ಸಂಬಂಧ, ಇವೆಲ್ಲ ಚೆನ್ನಾಗಿ ಒಗ್ಗಿಕೊಂಡಿದ್ರಿಂದ, ಆಮೇಲಿಂದ ಯಾರೂ ನಿರೀಕ್ಷೆ ಮಾಡಲಾಗದ ಅಪರೂಪವಾದ ಘಟನೆಗಳು ರಪ್ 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 ಅಂತ ಆಗ್ತಾ ಇರುತ್ತೆ. ವಿಚಿತ್ರ ತಿರುವುಗಳು ಬಂದಿದೆಯಲ್ಲ, ಇದು ಆ ಕ್ಷಣಕ್ಕೆ ಜನಕ್ಕೆ ದಿಗ್ಮೂಢರನ್ನಾಗಿಸುತ್ತಲ್ಲ, ಆ ಕ್ಷಣ ನಿಮ್ಗೆ ತುಂಬ ಪ್ರೀತಿಯಾಗಿದೆ ಅಂತ ನಮ್ಗೆ ಗೊತ್ತು. ಅದನ್ನು ಮತ್ತೆ ಮತ್ತೆ ಜ್ಞಾಪಿಸ್ಕೊಂಡು ಹೇಳ್ತೀರಿ. ಮತ್ತು ಅಂಥ ಎಪಿಸೋಡ್ಗಳಿಗೆ ವಿಶೇಷವಾದ ಸ್ಪೆಷಲ್ TRP ಕೂಡ ಬಂದಿದೆ. ಹಾಗಾಗಿ ನವರಸಗಳೂ ತುಂಬಿದಂಥ ಸೀರಿಯಲ್ ಇದಾಗಿರೋದ್ರಿಂದ, ಅಂದರೆ ಪ್ರೀತಿ ಇದೆ, ಸಂಘರ್ಷ ಇದೆ, ಜಗಳ ಇದೆ, ಕೋಪ ಇದೆ, ಫೈಟಿಂಗ್ ಇದೆ, ಡ್ಯಾನ್ಸ್ ಇದೆ, ಹಾಡಿದೆ, ಎಷ್ಟೊಂದು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡ್ತೀವಿ. ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ತುಂಬ ಸಂತೋಷದ್ದು ಇಲ್ಲಿ ಘಟಿಸೋದ್ರಿಂದ, ಈ ಘಟಿಸೋ ಕ್ರಿಯೆ ಇದೆಯಲ್ಲ, ಇದು ಬಹಳ ದೊಡ್ಡ ಯಶಸ್ವಿಯಾಗಿದೆ. ಅದಕ್ಕೆ ಸಂಪೂರ್ಣ ಕಾರಣರು ಎಲ್ಲವನ್ನು ಬಿಟ್ಟು ಪ್ರೀತಿಯಿಂದ ಕೂತ್ಕೊಂಡು ಪ್ರತಿದಿನ 7:30ಕ್ಕೆ ನೀವು ನಮ್ಮ ಸೀರಿಯಲ್ ನೋಡ್ತಿರಲ್ಲ, ಅದು ನಮಗೆ ದೊಡ್ಡ ಸಂತೋಷ ಕೊಟ್ಟಿದೆ. ನಿಮಗೆ ಈ 200ನ್ನ 2000ದವರೆಗೂ ತೊಗೊಂಡೋಗುವಂಥ ಶಕ್ತಿ ಇರೋದು ನಿಮಗೆ. ನೀವು ನಮಗೆ ಸಪೋರ್ಟ್ ಮಾಡಿದಷ್ಟು ನಮಗೆ ಜನ ತುಂಬ ಪ್ರೀತಿ ಮಾಡೋಕ್ಕೊಂದು ಅವಕಾಶ ಇದೆ. ದಯವಿಟ್ಟು ನಮ್ಮ ಜೊತೆಗೆ ಯಾವಾಗಲೂ ಇರಿ, ಮತ್ತೆ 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 ರಿಪೀಟ್ ಹಾಕೊಂಡಾರು ಇದು ನೋಡ್ತಾ ಇರಿ ಈ ಸೀರಿಯಲ್ಗಳನ್ನ. ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಪ್ರತಿಕ್ರಿಯಿಸಿ ಅಂತ ನಿಮ್ಮಲ್ಲಿ ಪ್ರೀತಿಯಿಂದ ಮನವಿ ಮಾಡ್ತೇನೆ.
ಇಲ್ಲ
ತುಂಬಾ ಜನ ಎಲ್ರು ಹಾಯ್ ಹಾಯ್ ಅಂತ ಕಳಿಸ್ತಿದ್ದೀರಾ, ಎಲ್ರಿಗೂ ಹೆಲೋ. ಅಂಡ್ ಲಿಖಿತ ಅವ್ರು ಕೇಳಿದ್ದಾರೆ.
ಈಗ ಒಂದ್ ಸ್ವಲ್ಪ ಹೊತ್ತು ಎಲ್ರದ್ದು ಕಮೆಂಟ್ಸ್ ಓದೋಣ.
ಹಾ ಹೌದು, ಲಿಖಿತ್ ಅವ್ರೇನೋ ಕೇಳಿದ್ರು.
ಲೇಟೆಸ್ಟ್ ಕಮೆಂಟ್ ಇದೆ ಇಲ್ಲಿ. ಇದು ಅತ್ತೆ ನೀವು ಯಾಕೆ ತುಂಬಾ ಜಗಳ ಆಡ್ತೀರಾ ಅಂತ.
ನಾನು ಹೇಳಿ
ನೀವು ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕಂತೆ ಅವ್ರ ಹತ್ರ, ಏನಂತಾರೆ ಅದಕ್ಕೆ,
ಹಾ
ಹೊಡಿಬೇಕಂತೆ.
ಹಾ ಸ್ಟ್ರಾಂಗ್
ಸ್ಟ್ರಾಂಗ್
ಎದುರಿಸಿ ನಿಲ್ಬೇಕು ಅಂತ, ಎದುರಿಸಿ ನಿಲ್ಬೇಕು ಅಂತ.
ಆಗಿದ್ದು ನೀವು ಎದುರ್ಸ್ ನಿಲ್ಬೇಕು, ಅವ್ರಿಗೆ ಮಕ್ಕೂಗಿಬೇಕು ಅಂತ ಯಾರೋ ಕಮೆಂಟ್ ಹೊಡಿತಾವ್ರೆ.
ಯಾವ್ದೇ ಸಂಸಾರದಲ್ಲಿ ಒಬ್ರು ಮಾತಾಡ್ತಾರೆ ಅಂತ ಹೇಳಿದ್ರೆ ನಾವು ಅದೇ ತರ ಆರ್ಗ್ಯೂ ಮಾಡ್ತಿದ್ರೆ ಜಗಳ ಇನ್ನೂ ಜಾಸ್ತಿ ಆಗುತ್ತೆ.
ಒಬ್ಬ
ಸೊ ಅದಕ್ಕೆ ಅತ್ತೆಗೆ
ಹೆಂಗೆ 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 ನಮ್ಮ ಮೀನಾ
ನನ್ಗೆ ಆಗ್ತಾ ಇಲ್ಲ, ನನ್ಗೆ
ಬೇಡ ಅಂತ ಹೇಳಿ ಸುಮ್ನೆ ಇರೋದು.
ಏ, ಯಾರೋ ಒಬ್ರು ನಿನ್ನ ರಿಯಲ್ ಹೆಸರು ಏನು ಅಂತ ಕೇಳಿದಾರೆ, ತುಂಬಾ ಜನ ಕೇಳಿದಾರೆ.
ರಿಯಲ್ ನೇಮ್ ಲಿಖಿತ್ ಅವ್ರು ಕೇಳಿದ್ದಾರೆ ರಿಯಲ್ ನೇಮ್.
ಹಾ, ಸೂರ್ಯನ ನಿಜವಾದ
ನನ್ನ ಹೆಸರು ನಿನಾದ್ ಹರಿತ್ಸ, ನಿನಾದ್ ನನ್ನ ನಿಜವಾದ ಹೆಸರು. Thank you, thank you so much Nikhita ಅವರೇ.
ಮತ್ತು ನಾವು ಯಶಸ್ಸಿನ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇರ್ತೀವಲ್ಲ, ಇದು ಒಬ್ಬರು ಇದನ್ನ ದೀರ್ಘವಾಗಿ ಈ ಥರದ್ದೊಂದು ಪ್ರಾಜೆಕ್ಟ್ ಇಲ್ಲಿ ಆದರೆ ಚೆನ್ನಾಗಾಗುತ್ತೆ ಅಂತ ಯಶಸ್ಸು ಕಂಡಂಥ, ಆ ಯಶಸ್ಸನ್ನು ನಿರೀಕ್ಷೆ ಮಾಡಿದಂಥ, ಅವತ್ತು ಅಪೇಕ್ಷೆ ಮಾಡಿದಂಥ ರಮೇಶ್ ಅರವಿಂದ್ ಅವರಾಗಲಿ ಅಥವಾ ಜೋಶಿ ಅವರಾಗಲಿ, ಮತ್ತು ಇಡೀ ಇದೊಂದು ದೊಡ್ಡ ಸಕ್ಸಸ್ಗೆ ನಿಜವಾಗ್ಲೂ ಕಾರಣ ಡೈರೆಕ್ಟ್ರು.
ಕಿರಿಕಿರಿ ಕಡಿಮೆ ಮಾಡಿ ಅಂತ.
ಡೈರೆಕ್ಟ್ರು ಪ್ರತಿ ಪಾತ್ರಗಳನ್ನ ಉಸಿರಾಡ್ತಾರೆ. ಅದನ್ನು ನಾವು ಇಲ್ಲಿ ಡೈರೆಕ್ಟ್ ಮಾಡ್ಬೇಕಾದ್ರೆ ನೋಡ್ಬೇಕಾದ್ರೆ ಆ ವೈನ್ ಶಕ್ತಿ ನೋಡಿ, ಅವ್ರ ಪವರ್ ನೋಡಿ ನಾವು ಬೆಚ್ಚ ಬಿದ್ದಿದ್ವಿ. ಎಷ್ಟು ಟೈಮ್ ಏನು ಪವರ್ ಇವ್ರದ್ದು, ಇದೆಂಥ ಶಕ್ತಿ ಅಂತ.
ಸೂರ್ಯ
ಆ ಶಕ್ತಿನ ಅವರು ಪ್ರವಹಿಸ್ತಾರೆ. ಎಲ್ಲ ಪಾತ್ರಗಳು ಎನರ್ಜೆಟಿಕ್ ಆಗಿ ಬಹಳ ಬಹಳ ಭಾವಪೂರ್ಣವಾಗಿ ಒಂದು ಆ್ಯಕ್ಟ್ ಮಾಡ್ತಾರೆ ಅಂತಂದರೆ ಅದಕ್ಕೆ ನಿಜವಾಗ್ಲೂ ಡೈರೆಕ್ಟರ್ ಪ್ರಮುಖವಾದ ಕಾರಣ. ಮತ್ತು ಅವ್ರ ಜೊತೆ ಶಂಕರ್ ಅಂತ ಒಬ್ಬ ಅಸೋಸಿಯೇಟ್ ಇದ್ದಾನೆ, ಅವನ ಕಾರಣ, ಮತ್ತು ಕಿಟ್ಟಿ ಕೌಶಿಕ್ ಕಾರಣ, ಅವ್ರ ಜೊತೆ ಇರುವಂಥ ಇದುವರೆಗೂ ಬಂದಿರೋ ಎಲ್ಲ ಸಂಚಿಕೆಯ ಕ್ಯಾಮ್ರಾಮನ್ಗಳ ಕಾರಣ, ಲೈಟ್ ಬಾಯ್ಗಳ ಕಾರಣ, ನಮಗೆ ಟೀ ಕಾಫಿ ಕೊಡೋ ಇವ್ರ ಕಾರಣ, ಈ ಒಟ್ಟು ಟೀಮಲ್ಲಿ ಇವರೆಲ್ಲ ನಮ್ಮ ಜೊತೆ ನಿಂತ್ಕೊಂಡಿದ್ರಿಂದ ಇವತ್ತು ಸೀರಿಯಲ್ ಇಷ್ಟು ಚೆನ್ನಾಗಾಗಿದೆ. ಒಬ್ಬ ಎಡಿಟರು ಮತ್ತು ನಮ್ಮ ಶಕ್ತಿನ ತುಂಬುವಂಥ ಅನೇಕ ಬೇರೆ ಬಣ್ಣಗಳನ್ನು ತುಂಬ್ತಾರೆ, ನಮಗೆ ಮ್ಯೂಸಿಕ್ ಹಾಕ್ತಾರೆ, ಮತ್ತು ನಮ್ಮ ಶೇಡ್ಸ್ಗಳೆಲ್ಲ ಕೊಡ್ತಾರೆ. ಇನ್ನಷ್ಟು ಚೆನ್ನಾಗಿ ನಾವು ಭಾಳ ಚಂದವಾಗಿ ಕಾಣೋದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆನೂ ಮಾಡ್ಕೊಡ್ತಾರಲ್ಲ, ಅವರಷ್ಟು ಜನ ಇಡೀ ಟೀಮು ಈ ಸಕ್ಸಸ್ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಅಂಡ್ ಎಲ್ಲರೂ Ase serial ತುಂಬಾ ಚೆನ್ನಾಗಿ ಬರ್ತಿದೆ ಅಂತ ತುಂಬಾ ನಿಮ್ ಟೈಮ್ನ ಕೊಟ್ಟು ನಮ್ಮ ಸೀರಿಯಲ್ಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ಇಲ್ಲೂ ಅಷ್ಟೇ ಲೈವಲ್ಲಿ ತುಂಬಾ ಚೆನ್ನಾಗಿ ಕಮೆಂಟ್ ಮಾಡ್ತಾ ಇದ್ದೀರಾ. ಲವ್ you team ಅಂತ ಕೇಳಿದ್ರೆ ಲವ್ you to. And ಎಲ್ಲರೂ ಹಾಯ್ ಅಂತ ಕಳ್ಸಿದ್ದಾರೆ, ಎಲ್ರಿಗೂ ಹೆಲೋ. ತುಂಬಾ ಖುಷಿ ಆಗ್ತಿದೆ, ಎಲ್ಲರೂ ಕಮೆಂಟ್ ಮಾಡ್ತಿದ್ದೀರಾ ಅಂಡ್ ಮೆಸೇಜ್ ಹಾಕ್ತಿದ್ದೀರಾ.
ರೋಹಿಣಿ, ನಿಮ್ಮ ರಿಯಲ್ ನೇಮ್ ಎಂತ ಅಕ್ಕ?
ಅಮೃತ ರಾಮಮೂರ್ತಿ ನಾನು. ಸೊ ಇನ್ನೊಬ್ರು ಯಾರೋ ಕೇಳಿದಾರೆ, ನೀವ್ ಯಾಕೆ ಯಾವಾಗ್ಲೂ ಸುಳ್ಳು ಹೇಳ್ತೀರಾ ಅಂತ. ಅದನ್ನ ನಾನು ಈಗ್ಲೇ ಹೇಳ್ಬಿಟ್ರೆ ಮಜಾ ಇರಲ್ಲ, ನೀವು ಸೀರಿಯಲ್ ನೋಡ್ಬೇಕು. ನನ್ನ ಕೆಲವೊಂದು ಅನಿವಾರ್ಯತೆಗೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ. ಆ ಅನಿವಾರ್ಯತೆ ಏನು ಅಂತ ನೀವು ಸೀರಿಯಲ್ ನೋಡ್ತಾ ಹೋದ್ರೆ ನಿಮಗೆ ಗೊತ್ತಾಗುತ್ತೆ.
ನಾವು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ಈ ಮುಂದಿನ ದಿನಗಳಲ್ಲಿ ಪ್ರತಿ ಎಪಿಸೋಡಲ್ಲೂ ತಿರುವುಗಳಿದೆ,
ಖಂಡಿತ.
ಹೌದು ಹೌದು.
ಸಿಕ್ಕಾಪಟ್ಟೆ ಹೊಳವುಗಳಿದೆ, ಕ್ಷಣಗಳಿದೆ, ಪಟ್ಟಂತ ಏನೇನೋ ಆಕ್ಸಿಡೆಂಟ್ಗಳೆಲ್ಲ ಆಗ್ತವೆ. ಅದು ನಿಮ್ಗೆ ತುಂಬ ಸಂತೋಷ ಕೊಡುತ್ತೆ. ಮತ್ತು ಎಲ್ಲರ ಮನೇಲೂ ನಡೆಯುವಂಥದ್ದು ಇದು. ನಿಮ್ಮೆಲ್ಲರ ಮನೆಗಳಲ್ಲಿ ಈ ಥರದ್ದು ಬೇರೆ ಬೇರೆ ಪ್ರಸಂಗಗಳಲ್ಲೂ ಯಾರೋ ಒಬ್ಬ ಉಡಾಫೆ ಮಗ ಇರ್ತಾನೆ, ಇನ್ಯಾವೊಬ್ಬ ಕುಡ್ಕೊಂಬರೋನು ಚೇಷ್ಟೆ ಮಾಡೋನು ಒಬ್ಬ ಮಗ ಇರ್ತಾನೆ, ಇನ್ಯಾರೋ ಗೊತ್ತಿಲ್ಲದೆ ಮದುವೆ, ಹಿಂಗೇನೇನೇನೋ ಆಗ್ಬಿಡ್ತದೆ. ಈ ಎಲ್ಲ ಘಟನೆಗಳಿಗೆ ಆ ಮನೆ ಕುಟುಂಬ ಸಾಕ್ಷಿ ಆಗುತ್ತಲ್ಲ, ಹಾಗೆ ಇದನ್ನು ಭಾಳ ಅರ್ಥ ಮಾಡಿಕೊಂಡೇ ಒಬ್ಬ ನಿರ್ಮಾಪಕ ಆಗಲಿ, ನಿರ್ದೇಶಕ ಆಗಲಿ, ಕತೆಗಾರ ಆಗಲಿ ಬರ್ದಿರ್ತಾನೆ ಸಂಭಾಷಣೆಗಳಲ್ಲಿ. ಅದಕ್ಕೋಸ್ಕರ ಅವರೆಲ್ಲ ಸಂತೋಷ ಪಟ್ಕೊಂಡೇ ಮಾಡೋಕ್ಕಾಗುತ್ತೆ. ಇದು ಪಟ್ಟಂತ ನಾಳೆ ಬೆಳಗ್ಗೆ ಏನೋ ಆಗ್ಬಿಡುತ್ತೆ, ನೀವು ಊಹಿಸ್ಬಿಡುತ್ತೆ. ನೀವು ಊಹಿಸೋಕ್ಕಾಗದಿರುವಂಥ ಅನೇಕ ಘಟನೆಗಳು ಖಂಡಿತವಾಗ್ಲೂ ಇದೆ. ನೀವು ನೋಡಲೇಬೇಕಪ್ಪ ಸೀರಿಯಲ್.
ಮತ್ತೆ ಇಲ್ಲಿ ವಿಶ್ವಾಸ್ ಅವರು ಕೇಳ್ತಾ ಇದಾರೆ, ಸರ್ ನೀವು ನಾನು ನಿಮ್ ತರ ಆಕ್ಟರ್ ಆಗ್ಬೇಕು ಅಂತಂದ್ರೆ ಯಾವ ಆಕ್ಟಿಂಗ್ ಕ್ಲಾಸಿಗೆ ಸೇರ್ಕೋಬೇಕು ಅಂತ ಕೇಳ್ತಾ ಇದಾರೆ.
ಇಲ್ಲ, ಯಾಕೆ
ನಿಮಗೆ ಸಾಧ್ಯವಾದ್ರೆ, ನಿಮಗೆ ಅವಕಾಶ ಸಿಕ್ಕರೆ ದಯವಿಟ್ಟು ನಟನಾ ರಂಗಶಾಲೆಗೆ ನೀವು ಸೇರ್ಕೊಳ್ಳಿ. ನೀವು ಒಬ್ಬ ಪರಿಪೂರ್ಣ ಕಲಾವಿದನಾಗಿ ನೀವು ಹೊರಬರಬಹುದು ಅಲ್ಲಿಂದ. ಅಲ್ಲಿ ಲಿಮಿಟೆಡ್ ಸೀಟ್ಸ್ ಇರುತ್ತೆ, ಹೌದು, ಎಲ್ರಿಗೂ ಅವಕಾಶ ಸಿಗೋದಿಲ್ಲ.
ಕಲಿಬೇಕು ಕಲಿಬೇಕು ಅಂತಾನೆ ಇದ್ರೆ ಅದು ಕಲಿತಾನೇ ಇರುತ್ತೆ, ಅದು ಕಲಿತಾನೆ ಹೋಗ್ಬೋದು. ಕಲಿಯೋದೊಂದು ಪ್ರೋಸೆಸ್ ಅದು. ಬಟ್ ಕೆಲಸ ಮಾಡೋಕೆ ಶುರು ಮಾಡಬೇಕು, ಬರಬೇಕು, ಇಂಡಸ್ಟ್ರಿಗೆ ಬರಬೇಕು, ನಮ್ಮ ಸೆಟ್ಗಳು ಬರಬೇಕು, ಎಕ್ಸ್ಪ್ಲೋರ್ ಮಾಡಬೇಕು. ಒಂದ್ಸತಿ ನಾವು ಕೆಲಸ ಮಾಡೋಕೆ ಶುರು ಮಾಡಿದ್ರೆ ನಾವು ಕಲಿಯೋಕೆ ಶುರು ಮಾಡ್ತೀವಿ. ಹಂಗೆ ನೋಡೋಕೋದ್ರೆ ಎಲ್ಲರೂ ಇಲ್ಲಿರೋರು ಎಲ್ಲರೂ ದಿನಾ ಪ್ರತಿನಿತ್ಯ ಕಲಿತಾನೆ ಇರ್ತೀವಿ. ನಮಗೆ ಇದೇ ಒಂಥರ ಇನ್ಸ್ಟಿಟ್ಯೂಟ್ ಆಗ್ಬಿಟ್ಟಿದೆ. ಸರ್ ಜೊತೆ ದಿನ ಇರ್ತೀವಿ, ಪ್ರತಿಯೊಂದು ದಿನಾನು ನಮ್ಗೆ ಏನೋ ಒಂದು ಹೊಸತನ ಹೇಳ್ಕೊಡ್ತಾನೆ ಇರ್ತಾರೆ sir. We are all fortunate to work with ನಮ್ಮ
ಮಂಡ್ಯ
ಇಲ್ಲ, ನಾನು ಅವ್ರು ಹಂಗ್ ಅಂತ ಇದ್ದಾರೆ ಸುಮ್ಮನೆ ಸ್ವಲ್ಪ ಎಲ್ಲ ಒಂಚೂರು ಸೀನಿಯರ್ ನಾಲ್ಕು ಪಿಕ್ಚರ್ ಮಾಡಿ ಅಂತ ಸೀರಿಯಲ್ ಮಾಡಿ ಅಂತ.
ಮಂಡ್ಯ ರಮೇಶ್ ಸರ್.
ಆದ್ರೆ ನಾನು ಇವರಿಂದ ಎಳೆ ತಲೆಮಾರಿನಿಂದ ಸಿಕ್ಕಾಪಟ್ಟೆ ಕಲಿತೀನಿ. ಅವ್ರ ಎನರ್ಜಿ ಮತ್ತು ಸಹಜವಾಗಿ ಆಕ್ಟಿಂಗ್ ಮಾಡೋದು ಮತ್ತು ಅವರು ಮಾಧ್ಯಮಕ್ಕೆ ಸ್ಪಂದಿಸೋ ರೀತಿ, ಅಂದರೆ ಕ್ಯಾಮ್ರಾ ಎಲ್ಲಿಟ್ರೆ, ಯಾವ ಇದರಲ್ಲಿದ್ರೆ, ಎಷ್ಟು ಲೆನ್ಸಲ್ಲಿಗೆ ಎಷ್ಟು ಮಾಡಬೇಕು, ಯಾವ ಪ್ರಮಾಣದಲ್ಲಿ ಮಾಡಬೇಕು ಮತ್ತು ಯಾವ ಥರ ಡ್ರೆಸ್ ಹಾಕೊಂಡು ನಾವು ಚೆನ್ನಾಗಿ ಕಾಣಿಸ್ತೀವಿ, ಇದೆಲ್ಲ ಚೆನ್ನಾಗಿ ಗೊತ್ತಿದೆ. ಆಮೇಲೆ ಅವರು ವೆಲ್ ಪ್ರಿಪೇರ್ ಆಗೇ ಬಂದಿದ್ದಾರೆ. ಪ್ರಿಪೇರ್ ಎಷ್ಟು ಚೆನ್ನಾಗಿ ಎಕ್ವಿಪ್ ಆಗಿದ್ದಾರೆ ಅಂತಂದರೆ, ಈಗಾಗಲೇ ನಟರುಗಳು, ಅವನು ಅದ್ಭುತವಾಗಿ ಒಬ್ಬ ಡ್ಯಾನ್ಸ್ ಮಾಡ್ತಾನೆ, ಅವನು ಬೇರೆ ಬೇರೆ ಭಾಷೆಯಲ್ಲೂ ಮಾಡ್ತಾನೆ. ದೊಡ್ಡ ಮಗ ಇವನು, ಎರಡನೇ ಮಗ ಸೂರ್ಯ, ಅವ್ನು ಹಾಡೋದು ಕೇಳ್ಬೇಕು ನೀವು ಕೇಳ್ಬೇಕು. ಅವನು ಒಂದು ಹಾಡು ಹೇಳ್ಬೇಕು, ಒಂದೇ ಒಂದು ಸಣ್ಣ ಹಾಡು
ಎಸ್ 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 ಇಲ್ಲ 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 ಇಲ್ಲ, ಪ್ರೇಕ್ಷಕರ
ಒಂದು ಎರಡು ಲೈನ್, ಎರಡು ಲೈನ್, ಎರಡು ಲೈನ್, ಎರಡು
ಒಂದ್ ಎರಡೇ ಎರಡು ಲೈನ್ ನೀವು ಕೇಳ್ಬೇಕು.
ಒತ್ತಾಯದ ಮೇರೆಗೆ ನಾವು ಅಷ್ಟೇ ಸೇರಿ
ಲೈನ್ ಯಾವ್ದಾದ್ರು ಒಂದು.
ಹಾ, ಒಂದು ಹಾಡು ಹೇಳ್ತಾನೆ, ನೀವು ಕೇಳಿ ಎಷ್ಟು
ನಾವು ಪ್ರೇಕ್ಷಕರು.
ಅಯ್ಯೋ, ನೀವು ಸಡನ್ ಆಗಿ ಹೇಳ್ಬಿಟ್ರೆ ನನ್ಗೆ ಭಯ ಆಗೋಗುತ್ತೆ.
ಚೆನ್ನಾಗಿ ಹಾಡ್ತಾನೆ.
ದಿನ ದಿನ ಬಂದು ಡೈಲಾಗ್ ನೋಡ್ಕೊಂಡು ಡೈಲಾಗ್ ಹೇಳೋರು ನಾವು. ಸಡನ್ ಆಗಿ ಯಾವ್ದು
ಇಲ್ಲ ಇಲ್ಲ ಹೇಳಿ.
ಏನಾರು ಒಂದ್ ಎರಡು ನಿಂಗೆ ಇಷ್ಟ ಬಂದ್
ಹೇಳಿ, ಯಾವ್ದು ಹೇಳಿ, ಯಾವ್ದು ಯಾವ್ದು ಯಾವ್ದು
ಏನು ಏನು
ನಿಂಗೆ ಯಾವುದೋ ಇಷ್ಟ ಬಂದಿದ್ ಒಳ್ಳೆ ಹಾಡು.
ಯಾವ್ದು ನಿನ್ಗೆ ಯಾವ ಸಾಂಗ್ ಇಷ್ಟ ಅದನ್ನ ಹಾಡು.
ಹೇಳಿ,
ನಿನ್ ಯಾವ್ದಕ್ಕೆ ಜಾಸ್ತಿ
ಯಾವ ಮೋಹನ
ಯಾವ್ದು ಹೇಳಿ?
ಚಪ್ಪಾಳೆ ಸಿಗ್ತದೆ ಬೇಡ,
ಮುರಳಿ ಕದೆ?
ಗೊತ್ತಿಲ್ದಾರ
ನಿಂಗೆ ಇಷ್ಟ ಬಂದಿದೆ
ಯಾವ ಮೋಹನ ಮುರಳೀಕರೆ?
ಜಸ್ಟ್ ಒಂದು ಲೈನ್ ಅಷ್ಟೇ, ಗೊತ್ತಾಗ್ಲಿ.
ಜೇನಿನ ಗೂಡು ಮುನ್ನ ಅದನ್ನ ಹೇಳಪ್ಪ ನೀನು.
ಹಾ, ಅದು.
ಸಾರಿ, ದಯವಿಟ್ಟು ಕ್ಷಮಿಸಿ. ಯಾವ್ದು ಹೇಳಿ, ಯಾವ್ದು ಹೇಳಿ,
ಇಲ್ಲ, ಅವ್ರನ್ನೇ ಕೇಳೋಣ.
ಯಾವ್ದು ನಿಂಗೆ
ಯಾವ ಹಾಡು ಹೇಳಿ, ಯಾವ ಹಾಡು ಹೇಳಿ,
ಸೂರ್ಯ ಅವರು ಯಾವ
ಯಾವ
ಒಂದು ಹಾಡು ಹೇಳಿ.
ಸಾಂಗ್ ಹಾಡ್ಬೇಕಂತ ನಿಮ್ಗೆ ಇಷ್ಟ ಇದೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ.
ಹಾಡ್ ಹೇಳ್ಬೇಕು ಮಾಡಿ,
ಹಂಗ್ ಕೇಳಬಾರ್ದು ಅವರು.
ಸ್ವಲ್ಪ ಹೊತ್ತಲ್ಲಿ
ಹಾಡ್ತಾರೆ.
ಜಪಾನಿ ನ್ಯಾಷನಲ್ ಅಂತ ಅಂದ್ರೆ ಏನ್ ಮಾಡ್ಬಿಡ್ತೀಯ ನೀನು?
ಕನ್ನಡದ ಯಾವ್ದಾದ್ರು ಒಂದು ಹಾಡನ್ನ ಸಜೆಸ್ಟ್ ಮಾಡಿ, ಅವರು ಹಾಡ್ತಾರೆ.
ಹಾಡ್ತಾನೆ.
ಅಲ್ಲಿವರೆಗೂ ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ತೀವಿ.
ರವಿಗೂ ಸುಮಾರು ಜನ ಹಾಯ್ ಹೇಳಿದ್ದಾರೆ. ರವಿ ಇವತ್ತು ಬಂದಿಲ್ಲ, ಬಟ್ ಮುಂದಿನ ಎಪಿಸೋಡ್ಸ್ ಅಲ್ಲಿ ರವಿದು ಶ್ರುತಿದು ತುಂಬಾ ಕತೆಗಳಿದೆ, ಸೊ ಅದನ್ನು ಮಿಸ್ ಮಾಡದೆ ನೋಡಿ.
ರವಿ
ಸಂಗೀತ್ ಅವರು ಮನೋಜ್ ಅವರು ಯಾಕೆ ಅಷ್ಟೊಂದ್ ಪೆದ್ದು ಅಂತ ಕೇಳ್ತಿದ್ದಾರೆ.
ಅಯ್ಯೋ,
ಸಂಗೀತ ಕುಮಾರ್
ಅಯ್ಯೋ, ನಾನು ಇದಕ್ಕೆ ಉತ್ತರ ಹೇಳ್ತೀನಿ. ಅವನು ಕ್ಯಾರೆಕ್ಟರ್ ಅಲ್ಲಿ ಮಾತ್ರ ಪೆದ್ದು, ಆದ್ರೆ ನಮ್ ಟೀಮಲ್ಲೇ ತುಂಬಾ ಬುದ್ಧಿವಂತ ಅಂದ್ರೆ ಇವನೇ ಮನೋಜ್ ಇದಾನಲ್ಲ.
ಸಖತ್ ಟ್ಯಾಲೆಂಟೆಡ್, ಸಖತ್ ಮತ್ತು ರಸಿಕ.
ಬಟ್ ಆಕ್ಟಿಂಗ್ ಹೌದು,
ಯಾಕೆ ರಸಿಕ ಅಂತ ಹೇಳ್ತಿದಾರೆ ಗೊತ್ತಾ? ಮೂರು ಜನ ಒಂದೇ ಹೆಸರಿನ ಮೂರು ಜನ ರೋಹಿಣಿನ ಮೇಂಟೈನ್ ಮಾಡ್ತಾ ಇದೀನಿ ಅಂತ.
ಪ್ರತಿ ಸರಿ ನಮ್ಮ
ಒಂದೇ ಹೆಸರಿನ ಮೂರು ಜನ ರೋಹಿಣಿ.
ಹೌದು,
ನಂದೀಶ್ಗೆ ಪ್ರತಿ ಸರಿ ರೇಗಿಸ್ತಾ ಇರ್ತೀವಿ, ಏನ್ ನಂದೀಶ್ ನಿಮ್ದು ಬಂಪರ್ ನಿಮ್ದು ಅಂತ.
ಒಂದೇ ಕಥಾಪಾತ್ರಕ್ಕೆ ಮೂರ್ ಜನ ಬಂದು
ಆಸೆ.
ಮೂರು ಜನ
ಹೋಗಿದ್ದಾರೆ. Such a lucky guy and ಬುದ್ಧಿವಂತ, ಅವನಿಗೆ ಗೊತ್ತು. ಅವ್ನ ಕ್ಯಾರೆಕ್ಟರ್ ಪೆದ್ದುವಾಗಿ ಮಾಡೋದೇ ನಮಗೆ ನಗು ಬರುತ್ತೆ ಸಮ್ಟೈಮ್ಸ್. ಇಲ್ಲಿ ಸೆಟ್ಟಲ್ ನಗ್ತಿರ್ತೀವಿ, ಹೆಂಗೆ ನೀವು ಇಷ್ಟು ಸಹಜವಾಗಿ ಏನು ಗೊತ್ತಿಲ್ಲ ಅನ್ನೋ ತರ ಆಕ್ಟ್ ಮಾಡ್ತೀರಾ ಅಂತ.
ಬಟ್ ಇದು ಲಾಸ್ಟು ಇವಳು ಫಿಕ್ಸು, ಫಿಕ್ಸ್ ಗ್ಯಾರಂಟಿ.
ಹೌದೌದು,
ರೋಹಿಣಿ ರೋಹಿಣಿ
ಅಲ್ಲ ಅಲ್ಲ, ನಿಮ್ ಪ್ರಶ್ನೆ, ನೀವ್ ಯಾಕೆ ಪೆದ್ದು? ನೀವ್ ಪೆದ್ದು ಹೌದಾ?
ಯಾಕೆ ಪೆದ್ದು ಅಲ್ಲ ನಾನು ಆಕ್ಚುಲಿ ನಿಮ್
ಯಾಕೆ?
ಸ್ಮಾರ್ಟ್.
ಅನ್ಕೊಂಡಿದ್ದಾರೆ ಮನೆಯವ್ರು ಪೆದ್ದು ಅಂತ.
ಜಾಣಪೆದ್ದು
ರಿಯಲ್ ಪಿಕ್ಚರ್ ಮುಂದೆ ಗೊತ್ತಾಗುತ್ತೆ.
ಜಾಣ್ ಪೆದ್ದ ಆಕ್ಚುಲಿ. ಹೌದು,
ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ, ನೋಡ್ತಾ ಇರಿ.
ಪೆದ್ದ ಅಲ್ಲ, ಸೋಂಬೇರಿ ಅಷ್ಟೇ.
ಅಷ್ಟೇ ಅಷ್ಟೇ.
ಎಲ್ಲ ಬುದ್ಧಿ ಇದೆ ಅಲ್ಲ, ಜ್ಞಾನ ಎಲ್ಲ ಇದೆ, ಎಲ್ಲ ಗೊತ್ತು, ಆದ್ರೆ ತುಂಬಾ ಅತ್ಯಂತ ಸೋಂಬೇರಿ.
ಈಸಿಯಾಗಿ ಬಂದ್ಬಿಡ್ಲಿ ಅಂತ ಎಲ್ರು.
ಎಷ್ಟಾಗತ್ತೋ ಅಷ್ಟು ಕಮ್ಮಿ ಎಫರ್ಟ್ ಹಾಕಿ ಎಲ್ಲ ಕೆಲಸನ
ಅದೇ
ಇಲ್ಲ
ಮಾಡ್ಕೊಂಬಿಡೋಣ ಅನ್ನೋ ಒಂದು ಪ್ಲಾನ್.
ಸ್ಮಾರ್ಟ್
ತುಂಬಾ ಇಲ್ಲ, ಅವನು ತುಂಬಾ ಓದ್ಕೊಂಡು ಫಸ್ಟ್ ಬೆಂಚರ್ ಹಿಂಗೆ ಇರ್ತಾರೆ ಸಾಮಾನ್ಯ.
ಜಾಸ್ತಿ ಡಿಗ್ರಿಗಳು ತಗೊಂಡ್ಬಿಟ್ಟಿದಾರಲ್ಲ ಅದಕ್ಕೆ.
ಹೌದು,
ಹೌದಾ? ಕೆಲಸ ಮಾಡಲ್ಲ, ದುಡ್ಡು ಬರ್ಬೇಕು.
ಬಂದ್ಬಿಡ್ಬೇಕು.
ಅನಿಸುತ್ತಿದೆ ಯಾಕೋ ಎಂದು ಅಡಿಗೆ ಅಂತ ಹಾಕಿದ್ದಾರೆ.
ಹೇ ಸೂಪರ್, ಏ thank you.
ಓ ಸೂಪರ್.
Nice.
ಹೇ ನನ್ನ ಫೇವ್ರೇಟ್ ಸಾಂಗ್.
ಯಾವುದು?
ಅನಿಸುತ್ತೆ.
ಹಾ,
ಅನಿಸುತ್ತಿದೆ.
ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗೆ ಬಂದವಳೆಂದು, ಆಹಾ ಎಂಥ ಮಧುರ ಯಾತನೆ. ಏ ಹಿಂದೆ ಹೋದ್ರೆ ಆಮೇಲೆ ಎದೆ ಮೇಲೆ ಕಾಯಿಟ್ಬಿಡ್ತಾಳೆ, ಬೇಡ. ಕೊಲ್ಲು ಹುಡುಗೆ ಒಮ್ಮೆ ನನ್ನ ಹಾಗೆ ಸುಮ್ಮನೆ.
Nice.
Thank you, thank you.
Thank you, thank you so much.
ಅವರ ಹಾಡಿಗೆ ಸುಮಾರು ಜನ ನಾವು ಫ್ಯಾನ್ಸ್ ಇದೀವಿ ಆಕ್ಚುಲಿ ಅವರ
ಹೌದು ಹೌದು ಹೌದು.
ಪ್ರತಿಕ್ರಿಯೆ.
ಕಂಠಕ್ಕೆ.
ಆದ್ರೆ ಇವಾಗ ಸೂರ್ಯ ತುಂಬಾ ರಾಂಗ್ ಆಗ್ಬಿಟ್ಟಿದ್ದಾನೆ. ಇರ್ಬರೋರ ಎಲ್ಲ ಕತ್ತಿನ ಪಟ್ಟಿ ಹಿಡ್ಕೊಂಡು ಡಿಚ್ಚಿ ಡಿಚ್ಚಿ ಕೊಡ್ತಾ ಇರ್ತಾನೆ.
ಯೋ, ಈ ಗ್ಯಾಪ್ ಅಲ್ಲಿ ಯಾರು?
ಅದಕ್ಕೆ ವಾಯ್ಸು ಹಾಳಾಗೋಗ್ಬಿಟ್ಟಿದೆ ಎಲ್ಲರ ಹತ್ರ ಕಿರ್ಚಿ ಕಿರ್ಚಿ. ದಯವಿಟ್ಟು ಕ್ಷಮೆ ಇರಲಿ.
Hi Surya, how's your wife Ramya?
Divya
Ramya's help. Divya ಅಂತ ಒಬ್ರು ನರ್ಸ್ ಮೆಸೇಜ್ ಹಾಕಿದ್ದಾರೆ.
ಓ ದಿವ್ಯ ಅವರೇ, ಹೌದೌದೌದು, ನಮಸ್ತೆ ನಮಸ್ತೆ.
ನಿಮ್ ವೈಫ್ ರೀಸೆಂಟ್ಲಿ ಹುಷಾರಿರ್ಲಿಲ್ಲ ಅಂತ ಅವ್ರು ಇದ್ರಲ್ಲಿ ಕೇಳಿದ್ದಾರೆ.
ಅವಳು she's all right, she's fine.
nurse ಯೋಚನೆ ಮಾಡು, ಕೈಕಾಲು ಮುರಿದು ಅವರೇ ಟ್ರೀಟ್ಮೆಂಟ್ ಕೊಡ್ಬೇಕು.
Sister sister
ಇಲ್ಲ, ತುಂಬಾ ಚೆನ್ನಾಗಿದ್ದಾಳೆ sister, thank you.
sister
sister.
ಇಲ್ಲ, ತುಂಬಾ ಜನಕ್ಕೆ ರಿಪ್ಲೈ ಮಾಡಕ್ ಆಗ್ತಿಲ್ಲ, ಹಾಗಂತ ಬೇಜಾರ್ ಮಾಡ್ಕೋಬೇಡಿ.
ಹೌದು.
ಎಲ್ರೂ ಓದ್ತಾ ಇದೀವಿ, ಅಪ್ರಿಶಿಯೇಟ್ ಮಾಡ್ತಿದೀವಿ ನಿಜವಾಗ್ಲೂ. ಸಮಟೈಮ್ಸ್ ಏನಾಗುತ್ತೆ, ಸೂಪರ್ ಜೋಡಿ,
ಸೂರ್ಯ ಮೀನಾ ಸೂಪರ್ ಜೋಡಿ ಅಂತ ಕಳಿಸ್ತಿದ್ದೀರಾ.
ಓಕೆ,
Thank you so much.
ತುಂಬಾ ವಾಯ್ಸ್ ಸೂಪರ್ ಅಂತ ಹಾಕಿದ್ದಾರೆ.
ಶಾಂತಿ ಅವರೇ, ಈ ಸಿಂಧೂರ್ ಕೇಳ್ತಾ ಇದಾರೆ, ಶಾಂತಿ ಅವರೇ ಯಾಕ್ರಿ ಸೂರ್ಯ ಅವ್ರನ್ನ ಇಷ್ಟು ದ್ವೇಷ ಮಾಡ್ತೀರಾ ಹೇಳಿ ಅಂತ.
ಅದಕ್ಕೆ ಕಥೆ ಇದೆ, ಈಗಲೇ ಓಪನ್ ಮಾಡಕ್ ಆಗಲ್ಲ.
ನಾನೆಲ್ಲ ಈಗ್ಲೇ ಹೇಳ್ಬಿಟ್ರೆ 200 ಎಪಿಸೋಡ್ಗೆ ಹೇಳಕ್ಕಾಗಲ್ಲ, 1000 ಎಪಿಸೋಡ್ ವರೆಗೂ ಕಾದ್ರೆ ಅದ್ರೊಳಗೆ ಖಂಡಿತವಾಗ್ಲೂ ಹೇಳ್ತೀನಿ ಯಾಕೆ ದ್ವೇಷ ಮಾಡ್ತೀನಿ ಅಂತ.
ಆಗಲ್ಲ, ಅದೇ ಹೇಳಕ್ ಆಗಲ್ಲ ಅದು. ಹೌದು, ಆಕ್ಚುಲಿ ಏನ್ ಗೊತ್ತಾ, ನಮ್ಗಳಿಗೆ ಗೊತ್ತಿಲ್ಲ ಇನ್ನು, ಅಂದ್ರೆ
ಕರೆಕ್ಟ್ ಕರೆಕ್ಟ್. ಏ
ಇಲ್ಲ ಇಲ್ಲ ಇಲ್ಲ,
ರೋಹಿಣಿ ಗೊತ್ತಿಲ್ಲ ಇನ್ನು.
ರೋಹಿಣಿ ಗೊತ್ತಿಲ್ಲ,
ರೋಹಿಣಿ ಗೊತ್ತಿಲ್ಲ, ರೋಹಿಣಿ ಗೊತ್ತಿಲ್ಲ.
ಅದನ್ನೇ ಹೇಳ್ತಿರೋದು ಗುರು ನಾನು.
ನಮಗ್ ಗೊತ್ತಿದೆ, ಹೇಳೋ ಹಾಗಿಲ್ಲ, ಹೇಳಬಾರ್ದು.
ಹಾ, ನಿಮಗೂ ಗೊತ್ತು.
ಎಲ್ಲ ಹೇಳ್ಬಿಟ್ರೆ ಸೀರಿಯಲ್ ನೋಡ್ತೀರಾ ನೀವು.
ನನ್ ಪಾತ್ರ ನೀನ್ ಹೇಳ್ತಾ ಇದ್ದೀನಿ.
ಹಾ, ಏನೋ ಒಂದು ಸ್ಟ್ರಾಂಗ್ ರೀಸನ್ ಇದೆ ಅದಕ್ಕೆ ಈ ಸೂರ್ಯ ಇವ್ರನ್ನ ಅಮ್ಮ ಅಂತ ಕೂಡ ಕರೆಯೋದಿಲ್ಲ, ಸಕ್ಕರೆ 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 ಅಂತ ಅನ್ಕೊಂಡು ಕರ್ಕೊಂಡಿರ್ತಾನೆ.
ಹೌದು,
ಆದ್ರೆ ನಾವಿಬ್ರು ಹಂಗಲ್ಲ ಅಲ್ಲ, ಹೆಂಗೆ ನಾವು?
ಸೆಟ್ಟಲ್ಲೇ ಬೆಸ್ಟು.
ನಾವಿಬ್ರೆ ಆಕ್ಚುಲಿ ತುಂಬಾ ಕ್ಲೋಸ್ ಆಗಿರ್ತೀವಿ, ಬಟ್ ಕ್ಯಾರೆಕ್ಟರ್ ಮಾತ್ರ ಹಾಗೆ.
ಆಮೇಲೆ ಇನ್ನೊಂದು Ase serial ಅಲ್ಲಿ ಇನ್ನೊಂದು ಮೇಜರ್ ಟ್ವಿಸ್ಟ್ ಇದೆ. ಈ ವೀಕ್ ಬರುತ್ತೆ, ನೆಕ್ಸ್ಟ್ ವೀಕ್ ಕಂಟಿನ್ಯೂ ಆಗುತ್ತೆ, ನೋಡಿ ಮಿಸ್ ಮಾಡಬೇಡಿ.
ಹೌದು,
ಏನು
ಹೌದು,
ತುಂಬಾ ಒಳ್ಳೆ ಟ್ವಿಸ್ಟ್, ತುಂಬಾ
ಏನದು ಏನು ಏ
ಸಕ್ಕತ್ತಾಗಿದೆ ಟ್ವಿಸ್ಟ್.
ಹೇಳಲ್ಲ ಹೇಳಲ್ಲ ಹೇಳಲ್ಲ
ನಾವೆಲ್ಲ ಹೇಳೋಂಗಿಲ್ಲ.
ನೋಡಿ, ಫಸ್ಟ್ ನೋಡಿ ಹೇಳ್ತೀನಿ, ಸಿಕ್ಕಾಪಟ್ಟೆ
ಎಲ್ಲ. ಬಟ್ ತುಂಬಾ ಜನ
ಡೌರ ಅಂದ್ರೆ ಡೌರ
ಚೆನ್ನಾಗಿದೆ.
ನಿಮ್ ಫೇವ್ರೇಟ್ ಸೀರಿಯಲ್ ಅಂತ ಮೆಸೇಜ್ ಮಾಡಿದ.
ಅಂತ.
ಇನ್ಫ್ಯಾಕ್ಟ್ ಪರ್ಸನಲ್ ಆಗಿ ಕೂಡ ಸುಮಾರು ಜನಕ್ಕೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ತೀರಾ.
ಹೌದು,
ಅದ್ ನೋಡಕ್ಕೇನೆ ತುಂಬಾ ಸಂತೋಷ ಆಗುತ್ತೆ, ನಿಮ್ಮೆಲ್ಲರ ಫೇವ್ರೇಟ್ ಸೀರಿಯಲ್ ಆಸೆ ಧಾರಾವಾಹಿ ಆಗಿದೆ ಅಂತ. So thank you so much. ನೀವು ಇಷ್ಟೆಲ್ಲ ಸಪೋರ್ಟ್ ಮಾಡ್ತೀರಾ ನೋಡಿ. ಎಲ್ಲ ರಿಪ್ಲೈ ನೋಡ್ತಾ ಇದೀವಿ, ರಿಪ್ಲೈ ಮಾಡ್ಲಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ, ಎಲ್ಲರೂ ಓದ್ತಾ ಇದೀವಿ.
ಹೌದು, ಎಲ್ರೂ ಮೆಸೇಜ್ ನೋಡ್ತಿದ್ದೀವಿ.
ಹಾಗೆ
ಅಕಸ್ಮಾತ್ ಯಾರ್ದಾದ್ರೂ ಕಮೆಂಟ್ ಮಿಸ್ ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ.
ಹೌದು ಹೌದು.
ಹಾಗೆ ನಿಮಗೆ ನಿಜವಾಗ್ಲೂ ನಮ್ಮ ಸೀರಿಯಲ್ ಇಷ್ಟ ಆಗಿದೆ ಅಂತಂದ್ರೆ ಅದನ್ನ ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಹೆಂಗಾದ್ರೂ ಮಾಡಿ ಇಲ್ಲಿ ಕಮೆಂಟ್ ಹಾಕಿ, ಅಥವಾ ನಮ್ಮ ಪ್ರೊಫೈಲ್ಗೆ ಬಂದು ಸುವರ್ಣ ಪೇಜಲ್ಲಿ ಎಲ್ಲಾದ್ರೂ ಒಂದು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿದ್ರೆ ನಮಗೆ ನಿಜವಾಗ್ಲೂ ಅದರಿಂದ ಹೃದಯ ತುಂಬುತ್ತೆ.
ಅಯ್ಯೋ, ನನ್ನ ಮನವಿ ಏನು ಅಂತಂದ್ರೆ ಅವನ ಮಾತಿನ ಎಕ್ಸ್ಟೆನ್ಷನ್, ನಿಮ್ಗೆ ಸೀರಿಯಲ್ ತುಂಬಾ ಇಷ್ಟ ಆಗಿದೆ ಅಂದ್ರೆ ಮಾರನೇ ದಿವಸದಿಂದ ಇನ್ನೊಂದು 4 ಜನಕ್ಕೆ ನೋಡಿ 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 ಅಂತ ಪ್ರಚೋದಿಸಿ, ಇನ್ನೊಂದು 4 ಜನ ಟಿವಿನಲ್ಲಿ ಅದನ್ನ ನೋಡ್ಲಿ ಅಂತ ನಮ್ಮ ಆಸೆ.
ಹೇಳಿ
ಹೆಚ್ಚು ಜನ ಇದನ್ನ ನೋಡೋಕೆ ಶುರು ಮಾಡಿದಷ್ಟು ಇನ್ನೊಂದಷ್ಟು ದೀರ್ಘಕಾಲ ಸಸ್ಟೈನ್ ಮಾಡೋಕ್ಕಾಗುತ್ತೆ ನಮಗೆ. ಆಮೇಲೆ ಅದು ತುಂಬಾ ಮುಖ್ಯ. ಸೀರಿಯಲ್ನ ಹೆಚ್ಚೆಚ್ಚು ನೋಡೋದ್ರ ಮೂಲಕ ಕನ್ನಡವನ್ನಾಗಲಿ ಅಥವಾ ಅದಕ್ಕೆ ಸಂಬಂಧಿಸಿದಂಥ ಅನೇಕ ಬೇರೆ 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 ಮೌಲ್ಯಗಳನ್ನಾಗಲಿ ಮತ್ತು ಒಳ್ಳೊಳ್ಳೆ ಸಂದೇಶಗಳನ್ನಾಗಲಿ ಗ್ರಹಿಸೋದಕ್ಕೆ ಸಾಧ್ಯ ಇದೆ. ಈ ಎಲ್ಲ ಜಗಳ, ಹೋರಾಟ, ಕಮರ್ಷಿಯಲ್ ವ್ಯಾಲ್ಯೂ ಜೊತೆಗೆ ಬಹಳ ಪ್ರೀತಿಯಿಂದ, ಆಪ್ತತೆಯಿಂದ ಒಂದು ಕುಟುಂಬ ಹೇಗಿರಬೇಕು ಅಂತ ಹೇಳೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಅದಕ್ಕಾಗಿ ನೋಡಿ ಅಂತ ಹೇಳ್ತೀನಿ ನಾನು.
Thank you, thank you.
Kiran
ಇನ್ನೊಂದು ವಿಷಯನ ಇಲ್ಲಿ ಟಚ್ ಮಾಡಲೇಬೇಕು. ಕಿರಣ್ ಕುಮಾರ್ ಅವರು ಒಂದು ಮೆಸೇಜ್ ಹಾಕಿದ್ದಾರೆ. ನಾನು ನಿಮ್ಮನ್ನ ನೋಡೋದಕ್ಕೆ ಚಿತ್ರದುರ್ಗದಿಂದ ನಂಜನಗೂಡಿಗೆ ಬಂದಿದ್ದೆ. ಯಾಕಂದ್ರೆ ನಾವು ನಂಜನಗೂಡಲ್ಲಿ ಒಂದು ಸುವರ್ಣೋತ್ಸವ ಕಾರ್ಯಕ್ರಮನ ಇಟ್ಕೊಂಡಿದ್ವಿ, ಅಲ್ಲಿ ನಮ್ಮ ಇಡೀ ತಂಡ ಸೇರಿದ್ವಿ. ಆವಾಗ ಬಂದಿದ್ದೆ, ನೀವು ಒಂದು ಕೂಡ ಸೆಲ್ಫಿ ಕೊಟ್ಟಿಲ್ಲ ನಮಗೆ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಕಿರಣ್ ಕುಮಾರ್ ಅವರೇ, we are really really very very sorry. ನೀವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಅಲ್ಲಿ ಎಷ್ಟು ಜನ ಕ್ರೌಡ್ ಇದ್ರು ಅವತ್ತು, ಒಂದು ಸುಮಾರು ಒಂದು
2000 plus
4000 ಮೇಲೆ ಇದ್ರು
4,000 ಹತ್ತತ್ರ ಇದ್ರು ಕ್ರೌಡು.
4,000
ಇದ್ರು
ಅಷ್ಟು ಜನಕ್ಕೆ ನಾವು ಅಲ್ಲಿ ಸಿಂಗಲ್ ಹ್ಯಾಂಡೆಡ್ ಆಗಿ ಅಟೆಂಡ್ ಮಾಡೋದು ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. It is not easy. But ನಮ್ಮ ಹತ್ರ ಅಷ್ಟೊಂದು ಸಮಯ ಇದ್ದಿದ್ರೆ ಖಂಡಿತ ಎಲ್ಲರೂ ನಿಂತು ನಿಮ್ ಜೊತೆಗೆ ಇರ್ತಾ ಇದ್ವಿ.
ಖಂಡಿತ. ಟೈಮು ಇರ್ಲಿಲ್ಲ. ಹೌದು ಹೌದು.
ನಾವು ಅಲ್ಲಿಂದ ಹೊರಟಾಗ್ಲೇ ಆಲ್ಮೋಸ್ಟ್ 10, 10:30 ಆಗಿತ್ತು.
ಅಂಡ್ ಮಾರ್ನಿಂಗ್ ಶೂಟಿಂಗ್ ಕೂಡ ಇತ್ತು, ಅದರಿಂದ ನಮ್ಗೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗ್ಲಿಲ್ಲ ಅಷ್ಟು.
ನಾವು ಹೊರಡಲೇಬೇಕಾಗಿತ್ತು ಅವತ್ತು. ಟೈಮ್ ಸ್ಪೆಂಡ್ ಮಾಡದೆ ನಿಮಗೆ ಸೆಲ್ಫಿ ಕೊಡೋಕ್ಕಾಗದೆ ಒಂದು 2 ನಿಮಿಷ
ಆಮೇಲೆ
ಮತ್ತೆ ಬರ್ತೀವಿ, ನಿಮ್ಮೂರಿಗೆ ಬರ್ತೀವಿ ಅಥವಾ ಏನೋ ಎಲ್ಲಾದ್ರೂ.
ಮಾತಾಡದೆ ಹೋದ್ವಿ.
ಸಾಧ್ಯ ಆದ್ರೆ ನಿಮ್ಗೆ
ಮತ್ತೆ ಸಿಗೋಣ.
ಇನ್ನೊಂದು ವಿಷಯ ಏನು ಅಂತಂದ್ರೆ, ನಿಮಗೆ ಅಲ್ಲಿ ಬಹಳ ಸಂತೋಷಕ್ಕೆ ಹಿಂಗೆ ಕಾಣಿಸ್ಕೊತಾ ಇರ್ತಾರೆ, ಆದ್ರೆ ಅದ್ರ ಹಿಂದೆ ಎಷ್ಟೊಂದು ತಾಪತ್ರ ಇರುತ್ತೆ ಅಂತಂದ್ರೆ ಒಬ್ಬರ ಕೈಗೆ ಸಿಕ್ಕರೆ ಇನ್ನೊಬ್ಬರ ಕೈಗೆ ಸಿಗಲ್ಲ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರ್ತದೆ. ಅದೇ ಥರ ಶೂಟಿಂಗಲ್ಲೂ ಪ್ರತಿಯೊಬ್ಬರಿಗೂ ನೂರು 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 ಸಾವಿರಾರು ಲಕ್ಷಾಂತರ ತಾಪತ್ರಗಳು ಎಲ್ಲ ಇರ್ತದೆ. ಇವರೆಲ್ಲ ಅವ್ರವ್ರ ಮನೆಯಲ್ಲಿ ಅಡುಗೆ ಮಾಡಿಟ್ಟು ಮಕ್ಕಳನ್ನೆಲ್ಲ ಕಳಿಸಿ, ಸ್ಕೂಲು ಕಾಲೇಜಿಗೆ ಕಳಿಸಿ, ಪ್ರತಿಯೊಂದು ಸೆಟ್ ಮಾಡಿ ಇಲ್ಲಿ ವಾಪಸ್ ಬರಬೇಕು. ಹೆಣ್ಮಕ್ಳು ಶೂಟಿಂಗ್ ಮಾಡೋದಂತೂ ತುಂಬ ಕಷ್ಟದ ಕೆಲಸ ಕಣ್ರಿ, ಸಿಕ್ಕಾಪಟ್ಟೆ ತಾಪತ್ರ ಇರುತ್ತೆ. ಅನೇಕ ತಾಪತ್ರಗಳ ನಡುವೆ, ಅವ್ರಿಗೇನೇನೋ ಸಂಕಟಗಳ ನಡುವೆ ಇವರೆಲ್ಲರೂ ಕೆಲಸ ಮಾಡ್ತಾ ಇರ್ತಾರೆ. ಅದು ಪಟ್ ಅಂತ ತಕ್ಷಣನೇ ಆಗೋದಿಲ್ಲ. ಹಾಗಾಗಿ ಏನಮ್ಮ,
ನೆಕ್ಸ್ಟ್ ಕ್ವಶನ್.
ಹಾಗಾಗಿ
ಹಾಗಾಗಿ really really very sorry Kiran Kumar ಅವರೇ, very very sorry, very sorry.
Vijayalakshmi, Vijayalakshmi, ಹಾ ಹೌದು, Vijayalakshmi ಅವರು.
ಆದ್ರೆ ಸೆಟ್ಗೆ ಬನ್ನಿ
ಹಾ,
ಹಾ, ಶಾಂತಿ ಮೇಡಮ್, ನಿಮ್ಮ ಪಾತ್ರ ನನ್ಗೆ
ಅಲ್ವಾ, ಒಂದ್ ಸೆಲ್ಫಿ ಕೊಡ್ಬೋದು.
ನನಗೆ ತುಂಬಾ ಇಷ್ಟ, ವಿಜಯಲಕ್ಷ್ಮಿ ಅವರು ಹೇಳ್ತಾ ಇದಾರೆ, ಇಷ್ಟ ಆಯ್ತು.
ತುಂಬಾ ಇಷ್ಟ ಆಯ್ತು.
ಹಾಗೆ ಮಂಡ್ಯ ಸರ್ ಮತ್ತೆ ನಿಮ್ಮ ನಡುವಿನ ಬಾಂಡಿಂಗ್ ಮಾತ್ರ ಸೂಪರ್ ಅಂತ ಹೇಳ್ತಾರೆ.
ಅಯ್ಯೋ, ಇನ್ನು ಮುಂದೆ ನೋಡಿ ಫ್ಯೂಚರ್ ಅಲ್ಲಿ.
ಹಾ ಹಾ, ಶುರು ಇವರಿಬ್ಬರದ್ದು ಶುರು ಇವಾಗ ರೊಮ್ಯಾಂಟಿಕ್ ಸೀನು.
ಇಲ್ಲ, ಅದಂಗೆ ಅದೇ ಹೇಳಕ್ ಕೊಟ್ಟಿದ್ದೆ ನಾನು. ಇದು ಅದೇ ಹೊರಗಡೆ ಏನೋ ಜಗಳ ತಾಪತ್ರಯ ಸಂಕಟ ಇರುತ್ತೆ, ಅದನ್ನೆಲ್ಲ ಮರೆತು ಎಲ್ಲರೂ ಅವ್ರವ್ರ ಏನೇನೋ ಗೋಳುಗಳನ್ನೆಲ್ಲ ಮರೆತು ಇಲ್ಲಿ ಕಷ್ಟಪಟ್ಟು ಆ್ಯಕ್ಟ್ ಮಾಡ್ತಾ ಇರ್ತಾರೆ. ಅದಕ್ಕೆ ನೀವು ನಮ್ಮನ್ನು ಪ್ರೀತಿ ಮಾಡಲೇಬೇಕು. ಯಾಕೆಂದ್ರೆ 100 ತಾಪತ್ರಗಳನ್ನ, ಸಂಕಟಗಳನ್ನ, ಗೋಳುಗಳನ್ನೆಲ್ಲ ಮರೆಸಿ ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ ಹಗಲು ರಾತ್ರಿ ನಿಂತ್ಕೊಂಡಿರ್ತಾರಲ್ಲ, ಅವ್ರಿಗೆ ಸಣ್ಣ ಪುಟ್ಟ ಮಾರ್ಜಿನ್ ನೀವು ಕೊಡಬೇಕು. ಆ ಥರದ್ದೊಂದೆಲ್ಲೋ ಮಿಸ್ ಆಗಿಬಿಟ್ಟಿರುತ್ತೆ ಅಷ್ಟೇ.
ಹಾ
ಅಂದರೆ ಸೈನ್ ಹಾಕೋಕ್ಕಾಗಲ್ಲ, ನಿಮ್ಮ ಜೊತೆ ಫೋಟೋ ತೆಗೆಸ್ಕೊಳ್ಳೋಕ್ಕಾಗಲ್ಲ ಅಂತ ಮುಂದೆ ಸಲ ತೆಗೆಸ್ಕೊಳ್ಳಿ. ಯಾವ ಥರ ಒಂದು ಸೆಟ್ಗೆ ಬಂದ್ಬಿಡಿ, ಎಲ್ಲ ಫ್ರೀ ಆಗಿದ್ದಾಗ ಫೋಟೋ ತೆಗಿಬೋದು.
ಬನ್ನಿ, ಕರೆಕ್ಟ್.
ಆಮೇಲೆ ನಿಮ್ಮೂರು ಕರೆಸ್ಕೊಳ್ಳಿ, ಅಲ್ಲೇ ಬಂದು ನಿಮ್ಮ ಬಿಜಾಪುರದಲ್ಲೇ ಅದ್ಭುತವಾದ ಇನ್ನೊಂದು ಸುವರ್ಣೋತ್ಸವದಲ್ಲಿ ನಾವು ಭಾಗವಹಿಸೋಣ ಅಂತೆ.
ಚಿತ್ರದುರ್ಗ.
ಚಿತ್ರದುರ್ಗನ ಯಾವ ಊರ್ಗ ಎಲ್ಲಿ ಇಡೀ ಕರ್ನಾಟಕದ ಎಲ್ಲೇ ಕರೆದ್ರು ನಮ್ಮ ಟೈಮ್ ಬಿಡ್ಬಿಟ್ಟು ನೋಡಿಕೊಂಡು ಖಂಡಿತ ಬರ್ತೀವಿ.
ಯಾಕೆ ಮನೋಜ್ನ ಇಷ್ಟಪಡ್ತೀರಾ ಅಂತ ಹೇಳಿ ಅಂತ.
ನೀವು ನಮ್ಮನ್ನು ಕರೆಸ್ಕೊಳ್ಳೋದು, ಶೋ ಎಷ್ಟು ಜಾಸ್ತಿ ನಮ್ದು ಆಗ್ತಾ ಇದೆ ಸಂಚಿಕೆ ಅನ್ನೋದ್ರ ಮೇಲೆ ನಿರ್ಧಾರ ಆಗಿರುತ್ತೆ.
ಹೇಳಿ, ಅದು ಇಂಪಾರ್ಟೆಂಟ್ ರೈಟ್.
ಟೀಮ್ ಮಾತ್ರ ಬಹಳ ಗಟ್ಟಿಯಾದ ಟೀಮು. ಇಷ್ಟು ವರ್ಷದಲ್ಲಿ ನಾನು ನೋಡಿದ್ದೀನಲ್ಲ, ನಮ್ಮ ಟೀಮ್ ಬಗ್ಗೆ ಬಹಳ ಹೆಮ್ಮೆ ಇದೆ. ಪ್ರತಿಯೊಬ್ಬ ನಟನು ಮನಸ್ಸಿಟ್ಟು ಆತ್ಮದಿಂದ ಆ್ಯಕ್ಟ್ ಮಾಡ್ತಾನೆ ರೀ, ಆತ್ಮದಿಂದ ಆ್ಯಕ್ಟ್ ಮಾಡ್ತಾನೆ, ಪ್ರೀತಿಯಿಂದ ಆ್ಯಕ್ಟ್ ಮಾಡ್ತಾನೆ, ಕರೆಕ್ಟ್ ಟೈಮಿಗೆ ಬರ್ತಾನೆ, ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ಮತ್ತು ಎಲ್ಲರೂ ಎಲ್ಲವನ್ನೂ ಪ್ರೀತಿ ಮಾಡ್ತಾರೆ, ಎಲ್ಲರೂ ಎಲ್ಲ ಕೆಲಸವನ್ನು ಪ್ರೀತಿ ಮಾಡ್ತಾರೆ. ಒಬ್ಬರಿಗೆ ಇನ್ನೊಬ್ಬರು ಕಲಾವಿದರ ಬಗ್ಗೆ ಇರೋ ಗೌರವನೇ ಇದಕ್ಕೊಂದು ದೊಡ್ಡ ಸಾಕ್ಷಿ. ಅದರಿಂದ ಈ ಸೀರಿಯಲ್ ಚೆನ್ನಾಗಿರೋದು. ಅದು ಮಿಸ್ ಹೊಡೆದ ದಿನ ಅಲ್ಲಿ ಎಮೋಷನ್ಸ್ ಹೋಗುತ್ತೆ ಅಂತ. ಡೈಲಿ ಲೈಫಲ್ಲೂ ಕೂಡ ಎಮೋಷನ್ಸ್ ಚೆನ್ನಾಗಿರೋದ್ರಿಂದ ನಾವೆಲ್ಲ ಒಂದು ಕುಟುಂಬದ ಥರ ಇದ್ದೀವಿ. ಇದು ಸುಳ್ಳಲ್ಲ.
ಅಂದ್ರೆ ಸರ್ ಏನ್ ಹೇಳಕ್ ಪ್ರಯತ್ನ ಪಡ್ತಾ ಇದಾರೆ ಅಂದ್ರೆ, ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ಇದ್ರೆ ಆಫ್ ಸ್ಕ್ರೀನ್ ಏನಿರಲ್ಲ ಅಂತ ಅರ್ಥ. ಅದೇ ಹೇಳ್ತಾ ಇದಾರೆ. ಎಲ್ರು ಈ ತರ ಬಾಂಧವ್ಯದಿಂದ ಹಿಂಗೆ ಚೆನ್ನಾಗ್ ಕೂತಿರ್ತಾರೆ. ಏನ್ ಏನ್ ಅದೇನ್ ಹೇಳಕ್ ಬಂದೆ ನಾನು?
ಒಂದು ಸರ್, ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಇದೆ, ಅದು ಓದ್ಬಿಡಿ ನೀವೇ.
ಆದ್ರೆ ಇದು ರೊಮ್ಯಾಂಟಿಕ್ ಸೀನಿಗೆ ಸಂಬಂಧಿಸಿದ್ದಲ್ಲ, ಅದೊಂದು ಮಾತ್ರ ಬೇರೆ, ಸ್ವಲ್ಪ ಗೊತ್ತಿರ್ಲಿ.
ಆ ಕ್ವಶನ್ ಓದ್ಬಿಡಿ ನೀವೇ, ಕ್ಲಾರಿಟಿ ಸಿಗುತ್ತೆ.
ಇದು
ಯಾಕೆ ಶಾಂತಿ ಅವರು ಮನೋಜ್ನ ಅಷ್ಟು ಇಷ್ಟಪಡ್ತೀರಾ ಅಂತ?
ಯಾವಾಗ್ಲೂ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ.
ಹೌದು,
ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇದು.
ದ್ವೇಷ ಮಾಡೋದಿಲ್ಲ, ಅವ್ರನ್ನ ಇಷ್ಟಪಡ್ತಾರೆ ಅಂತ ಕೇಳ್ತಾ ಇದಾರೆ.
ಯಾಕೆ ಯಾಕೆ ಅವರೇ ಹೇಳ್ತಾರೆ ಕೇಳಿ.
Call me king Tippu 18 ಅಂತ ಅವ್ರು ಕೇಳ್ತಾರದು ಈ ಪ್ರಶ್ನೆನ.
ಯಾಕೆ ಅಂತ. ಹಾ
ಉತ್ತರ ಕೊಡಿ ಶಾಂತಿ ಅವರೇ.
ಯಾಕೆ ಸೂರ್ಯನ್ ಯಾಕೆ ದ್ವೇಷ ಮಾಡ್ತೀರಾ,
ಯಾಕೆ?
ಹಾ,
ಮನೋಜನ್ ಯಾಕೆ ಇಷ್ಟ ಪಡ್ತೀರಾ, ದ್ವೇಷ ಮಾಡಲ್ಲ? ಇದೆರಡು ಒಂದೇ ತರದ ಕ್ವಶನ್ ಆಯ್ತಲ್ಲ ಇದು.
ಕರೆಕ್ಟ್, ಒಂದೇ ತರದೇ.
ಹಂಗಾಗಿ ಇದು
ಯಾಕೆಂದ್ರೆ ಮನೋಜ್ ಅವ್ರು ಓದ್ಕೊಂಡಿದ್ದಾರೆ.
ಅದಕ್ಕೆ ನನಗೆ ಗೊತ್ತು ಕತೆ, ನನಗೆ ಗೊತ್ತು ಏನು ಅಂತಂದ್ರೆ ನೀವು ಮುಂದಿನ ಸಂಚಿಕೆಗಳನ್ನ ನೋಡಿ.
ಹಾ,
ಏನ್ ಏನ್ ಸರ್ ಸಖತ್
ಇಲ್ಲ,
Thank you all
answer.
Actually ಕೆಲವೊಂದ್ ಮನೆಗಳಲ್ಲಿ ಹಂಗೆ ಇರ್ತಾರೆ ಏನೋ, ಮಕ್ಳು 3 ಜನ ಇದ್ರೂನು ಯಾವ್ದಾದ್ರು ಒಂದ್ ಮಗು ಮೇಲೆ ಸ್ವಲ್ಪ ಎಕ್ಸ್ಟ್ರಾ ಪ್ರೀತಿ ಇರುತ್ತೆ.
ಎಲ್ರು.
ಅದು ಏನೇ ಮಾಡಿದ್ರು ಎಸ್ಪೆಷಲಿ ಮೊದಲನೇ ಮಗು ಮೇಲೆ ಸ್ವಲ್ಪ ಜಾಸ್ತಿ, ಮೊದಲನೇ ಮತ್ತು ಕೊನೆ ಮಗು ಮೇಲೆ ಸ್ವಲ್ಪ ಜಾಸ್ತಿ ಪ್ರೀತಿ ಇರುತ್ತೆ. ನಡುವಲ್ಲಿರೋರ್ಗೆ ಸ್ವಲ್ಪ ಕಡಿಮೆ, ಯಾಕಂದ್ರೆ ನಾನು ನಡು ಮಗುನೇ, ಹಂಗೆ
ನಡು ಮಗ
ಇಲ್ಲ, ಅದು ಮಲತಾಯಿ ಧೋರಣೆ ಅಂತ ಕನ್ನಡದಲ್ಲಿ ಒಂದು ಪದ ಇದೆ.
ಅನುಭವದಿಂದ ಹೇಳ್ತಾ ಇರೋದು.
ಹಂಗೆ ಬಲತಾಯಿ ಧೋರಣೆ, ಎಡತಾಯಿ ಧೋರಣೆ, ಹಿಂಬದಿ ಧೋರಣೆ, ಕೆಳತಾಯಿ ಧೋರಣೆ, ಹಿಂಗೆ ಬೇರೆ ಬೇರೆ ಧೋರಣೆಗಳೆಲ್ಲ ಇರ್ತವೆ. ಇದಕ್ಕೆಲ್ಲ ಆನ್ಸರ್ ಸಿಗುತ್ತೆ, ನೀವು ತಪ್ಪದೆ ನೋಡ್ತಾನೇ ಇರ್ಬೇಕು.
ಹೌದು,
ಹಾ, ಇನ್ನೊಂದು ವಿಷಯ, ಇವರಿಬ್ರು ಬಾಂಧವ್ಯದ ಬಗ್ಗೆ ನೀವು ಹೇಳಿದ್ರಿ. ಇನ್ನು ಫ್ಯೂಚರ್ ಎಪಿಸೋಡ್ಸ್ ಅಲ್ಲಿ ಶಾಂತಿ ಅವರ ಇನ್ನೊಂದು ಮುಖ ನೋಡ್ತೀರಾ. ಸೊ ಅದನ್ನ ನೋಡ್ಬೇಕು ಅಂತಂದ್ರೆ ನೋಡಿ
ಹೌದು,
ಎಪಿಸೋಡ್.
ಸೀರಿಯಲ್.
ಶಾಂತಿಯವ್ರ ಬಗ್ಗೆನೆ ಇನ್ನೊಂದು ಮೆಸೇಜ್ ಹಾಕಿದ್ದಾರೆ.
ಬಾಂಧವ್ಯದ ಬಗ್ಗೆ ಕೇಳಿದ್ರೆ ಅದಿನ್ನು ಎಷ್ಟು ಹೆಚ್ಚು ಇರುತ್ತೆ ಅಂತ ಕಾಣ್ಬೋದು.
ರಮ್ಯಾ _5_9_ ಅವರು ಹೇಳ್ತಿದಾರೆ, ಶಾಂತಿ ಅವರೇ ನೀವು ಸೂಪರ್ ವಿಲನ್, ಕರೆಕ್ಟ್ ಆಗಿ ಸೂಟ್ ಆಗಿದ್ದೀರಾ ಈ ಪಾತ್ರಕ್ಕೆ.
ಅಯ್ಯೋ ವಿಲ್ಲನ್ನ ಪಾಪ, ನಮ್ಮತ್ತೆ ವಿಲನ್ ಅಲ್ಲ.
ಹಾ ನೋಡಿದ್ರ ಗೊತ್ತಾಯ್ತಾ ಅವರು ನಿಜವಾದ ಮುಖಾಡು ಗೊತ್ತಾಯ್ತಾ?
ಹಲೋ, ನಮ್ಮತ್ತೆ ವಿಲನ್ ಅಲ್ಲ.
ಫುಲ್ ಕ್ಯಾರೆಕ್ಟರ್ ಹಂಗೆ ಇನ್ವಾಲ್ವ್ ಆಗ್ಬಿಡ್ತೀರಾ ನೀವು.
ಪುಟ್ಟ ಗುಣನೇ ಹಾಗೆ ಅವ್ರದ್ದು. ಇನ್ನು
ನೀವ್ ಎಲ್ಲೋದ್ರೂ ಸಖತ್ ಆಕ್ಟಿಂಗ್ ಮಾಡ್ತಾ ಇದೀರಾ. I love your acting madam ಅಂತಂದ್ರೆ.
ಏ thank you, thank you so much.
super.
ಇಲ್ಲ, ನಾ ಅದೇ ಹೇಳ್ತಿದ್ದೀನಲ್ಲ, ಈ ಪಾತ್ರ ನಾನು ಮೊದಲು ಮಾಡ್ಬೇಕಾದ್ರೆ ಅನ್ಕೊಳ್ಳಿಲ್ಲ ಹಿಂಗೆಲ್ಲ ಇಷ್ಟು ರೀಚ್ ಆಗುತ್ತೆ, ಜನ ಬೈದ್ರೂನು ಅಥವಾ ಅವರಷ್ಟು ಪ್ರೀತಿ ಮಾಡ್ತಾರೆ ಅಂತ.
ಪ್ರೀತಿ
ಬಟ್ ತುಂಬಾನೇ ಪ್ರೀತಿ ಮಾಡ್ತಿದ್ದಾರೆ. ಓಕೆ, ಇರ್ಬೋದು ಈ ತರ ಅಂತ. ಆಲ್ ಕ್ರೆಡಿಟ್ಸ್ ಟು ನಮ್ ಡೈರೆಕ್ಟರ್. ಆಲ್ರೆಡಿ ರಮೇಶ್ ಸರ್ ಹೇಳ್ದಂಗೆ ತಮ್ಮನ್ನ ಅವರು ಅರ್ಥ ಮಾಡಿಸಿ ಅವ್ರಿಗೆ ಹೆಂಗ್ ಬೇಕೋ ಅದನ್ನ ಕರೆಕ್ಟಾಗಿ ನಮ್ಗೆ ಹೇಳ್ಕೊಟ್ಟು ಅದೇ ತರ ಮಾಡ್ತಾರೆ. ಸೊ thanks to Mussanje Mahesh sir, ಅವ್ರು ಹೇಳ್ಕೊಟ್ಟಂಗೆ ಮಾಡಿದ್ದೀನಿ ಕರೆಕ್ಟಾಗಿ ಅಂತ ಅನ್ಕೊಂಡು.
ಮುಂದಿನ ಕ್ವಶನ್, it's me _Gowda ಅಂತವ್ರು ಹೇಳ್ತಿದಾರೆ, ಅಣ್ಣ ಅಂದ್ರೆ ಇವರು ಅಣ್ಣ ಮೀನಾ ಅಕ್ಕ ಜೊತೆ ಡ್ಯಾನ್ಸ್ ಮಾಡ್ಬೇಕಂತೆ ಪ್ಲೀಸ್ ಅಂತೆ.
ಅಣ್ಣ ಅಂದ್ರೆ
ಅಣ್ಣ ಅಂದ್ರೆ ನೀನು,
ಇನ್ನೇನು ನಮ್ಮ ಅಣ್ಣ ಯಾರು ಇವರು?
ಅಣ್ಣ ಸೂರ್ಯ.
ಈ ಅಣ್ಣ, ಈ ಅಣ್ಣ,
ಅಣ್ಣ
ಅವ್ರಿಗೆ ಅಣ್ಣ ನೀನು,
ಅಣ್ಣ
ಅಣ್ಣ ಅಣ್ಣ
ಅವ್ರಿಗೆ ಅಣ್ಣ ನೀನು, ನಿಮ್ಮಣ್ಣ ಅಲ್ಲ, ನಿಮ್ಮಣ್ಣ ಅಲ್ಲ, ಅವ್ರಣ್ಣ ನೀನು.
ಅವ್ರಣ್ಣ ಅವ್ರ ಅಕ್ಕ ಚೊಣ್ಣ ನೀನು.
ಅಲ್ಲ ಇರಿ, ನಾನು ಮೀನಾ ಯಾವಾಗ್ಲೂ ಸೀರಿಯಲ್ ಅಲ್ಲಿ ಎಲ್ಲಾದ್ರೂ ಫಂಕ್ಷನ್ ಅಲ್ಲಿ ಡ್ಯಾನ್ಸ್ ಮಾಡೋದು ನೋಡ್ತಾನೆ
ಡ್ಯಾನ್ಸ್
ಹಲೋ ಗುರು, ಇದ್ ಯಾವ್ದಿದು?
ಇರ್ತೀರಾ, ಇವರಿಬ್ರು ಮಾಡೋದು ನೋಡ್ತೀರಾ?
ಇದು ಮಿಸ್ ಮ್ಯಾಚ್ ಆಗುತ್ತೆ, ಬೇಡ.
ಅಲ್ಲ ನಾನು ಹೇಳಕ್ ಕೇಳಿ, ಇಲ್ಲಿ ಮದ್ವೆ ರಿಸೆಪ್ಷನ್ ಮಾತ್ರ ಮಾಡ್ಕೊಂಡು ಮದ್ವೆ ಓಡೋಗ್ಬಿಟ್ಟ ಮನೋಜ.
What is this?
ಕರೆಕ್ಟ್.
ಇವಾಗಾದ್ರೂ ಅವರಿಬ್ರು ರೊಮ್ಯಾನ್ಸ್ ನೀವು ನೋಡಿ ಒಂದ್ ಸ್ವಲ್ಪ.
ಆ
ಬಾರಮ್ಮ ಇಲ್ಲಿ ನೋಡ್ ಬಾರಮ್ಮ,
ಅಯ್ಯೋ
ಮಿಸ್ ಮ್ಯಾಚ್ ಆಗುತ್ತೆ, ಬೇಡ.
ಮಾನ ಮರ್ಯಾದೆ ಏನಾದ್ರೂ ಇದೆಯಾ ನಿನ್ಗೆ?
ಏಯ್ ಚೆನ್ನಾಗಿರತ್ತೆ,
ಸುಮ್ನೆ ಇರ್ರಿ ಸೂರ್ಯ, ಯಾಕೋ ಜಾಸ್ತಿ ಆಯ್ತು
ಏಯ್
ಮಿಸ್ ಮ್ಯಾಚ್ ಆಗ್ಬಿಡುತ್ತೆ, ಬೇಡ ಬೇಡ ಬೇಡ.
ನಿಂದು.
ಇದೊಂಥರ ಚೆನ್ನಾಗಿರತ್ತೆ ಅಲ್ವಾ?
ಉದಾರಿ ತನ್ನ ಹೆಂಡತಿನೇ ಬೇರೆ
ಮನೋಜ್
ಎಲ್ಲ ಒಂಥರ ಅಲ್ಲ ಬಿಟ್ಕೊಡ್ತಾ ಇದೀನಿ, ಎಲ್ಲ
ಬಿಟ್ಕೊಡ್ತಾನೆ ಲೋಫರ್.
ಅಂದ್ರೆ
ಮಾಡ್ಲಿ.
ರೋಹಿಣಿ ಪರ್ಮಿಷನ್ ಕೊಟ್ರೆ ಮಾಡ್ತೀನಿ.
ಮೀನ್ಸ್ ಏನು ಗೊತ್ತಾ,
ರೋಹಿಣಿ
ಅವರು ರೋಹಿಣಿ ಜೊತೆ
ಮನೋಜ್
ರೋಹಿಣಿ ಗ್ರಾಂಟೆಡ್.
ಡ್ಯಾನ್ಸ್ ಮಾಡ್ಬೇಕು, ಅದಕ್ಕೆ ನಮ್ಮಿಬ್ರು ಕೇಳ್ತಿದ್ದಾರೆ.
ರೋಹಿಣಿ ಪರ್ಮಿಷನ್ ಕೊಟ್ರೆ ಖಂಡಿತ ಮಾಡ್ತೀನಿ, 100% ಮಾಡ್ತೀನಿ.
Okay okay, thank you.
ಕಮಾನ್ ಸಾಂಗ್ ಸಾಂಗ್
ಇಲ್ಲ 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 ಇಲ್ಲ, ಓಕೆ,
ಮನೋಜ್
ಸಾಂಗ್ ಸಾಂಗ್.
200 ಎಪಿಸೋಡ್ ಟೈಮ್ ಆಯ್ತು, 200 ಎಪಿಸೋಡ್ ಕಂಪ್ಲೀಟ್ ಆಗಿದೆ.
ಹೌದೌದು,
ಸೊ ಆ ಖುಷಿಗೆ ಆ ಸೆಲೆಬ್ರೇಟ್ ಮಾಡೋದಕ್ಕೆ ಈಗ ಕೇಕ್ ಕಟ್ ಮಾಡ್ತಿದೀವಿ.
ಹೌದು.
Let's go, ಬನ್ನಿ.
Let's go.
ಬನ್ನಿ ಕೇಕ್ ತಿನ್ನೋಣ.
ಆಕ್ಚುಲಿ ಬಿಟ್ಟು ಹೋಗೋಕೆ ಮನ್ಸಿಲ್ಲ. ಇನ್ನೂ ಒಂದಷ್ಟು
ಎಸ್,
ರೇ ವಾ, cake cake
what connection
ಬನ್ನಿ ಸರ್.
ಇದೆ
ಬನ್ನಿ ಬನ್ನಿ, ಕೇಕ್ ತೋರಿಸ್ತೀನಿ ಬನ್ನಿ ಇಲ್ಲಿ.
ಸರ್. ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು ಎಲ್ಲ ಬರಬೇಕು ಅಂತ ಜನ ಆಸೆ ಪಡ್ತಾ ಇದ್ದಾರೆ ಲೈವ್ ಅಲ್ಲಿ. ದಯವಿಟ್ಟು ಬನ್ನಿ ಪ್ಲೀಸ್, ಬನ್ನಿ ಎಲ್ಲ ಬನ್ನಿ, ಬನ್ನಿ ಸರ್, ಬನ್ನಿ ಪ್ಲೀಸ್.
ಆಸೆ 200 ಎಪಿಸೋಡ್ ಬ್ಯೂಟಿಫುಲ್. ಕೆಲವೇ ಕ್ಷಣಗಳಲ್ಲಿ ನಮ್ಮ ಇಡೀ ತಂಡ ಬರುತ್ತೆ, ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ.
ಕಿಟಿ
ಎಲ್ಲದಕ್ಕೂ ಕಾರಣಕರ್ತರು
ದಯವಿಟ್ಟು ಎಲ್ಲರೂ ಬರಬೇಕು.
ಶಂಕರ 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 ಬಾ,
ನಮ್ಮ ಆಸೆ ಧಾರಾವಾಹಿಯ
ಕಾರಣಕರ್ತರು
ಶಂಕರ ಬಾ.
ಅತಿ ದೊಡ್ಡ
ನಮ್ಮ ನಮ್ಮ
ಡೈರೆಕ್ಟರ್ಸ್
ಪಿಲ್ಲರ್ಗಳು ಇವರಿಬ್ರು.
ಅದ್ಭುತವಾದಂತ director writer ಎಲ್ಲ
Sir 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 ನಮ್ಮ ಆಸೆ ಧಾರಾವಾಹಿಯ ದೊಡ್ಡ ಪಿಲ್ಲರ್ಸ್ ಅಂತಾನೆ ಹೇಳ್ಬೋದು.
ಬನ್ನಿ.
please Ravi sir, Ravi sir,
ಒಳ್ಳೇದು.
ನಮ್ಮ ಡೈರೆಕ್ಟರ್ ಮುಸ್ಸಂಜೆ ಮಹೇಶ್ ಸರ್, ನಮ್ಮ ರೈಟರ್ ಶ್ರೀಕಾಂತ್ ಸರ್.
Ravi sir ಬರ್ಲೇಬೇಕು
ನಮ್ದೆಲ್ಲ ಆಯ್ತು, ಆಗ್ಲೇ ಎಲ್ಲ
ಬನ್ನಿ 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 ಸರ್, ಸರ್ ಬನ್ನಿ
ನೀವೇ ಸರಿ, ಯಾರು ಕರೆಯಕ್ಕಾಗಲ್ಲ.
ಕ್ಯಾಮ್ರಾಮನ್ ಕರೀರಿ
ನನ್ನ ಸೈಡ್
ಬನ್ನಿ ಸರ್.
ಸರ್, ಪ್ಲೀಸ್ ಸರ್, ಬಂದೇ ಬರ್ಬೇಕು ಸರ್, ಪ್ಲೀಸ್, ಬೇಕೇ ಬೇಕು.
ಬನ್ನಿ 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 ಬನ್ನಿ, ನನ್ನ ಸೈಡಲ್ಲಿ
ನೀವು ಯಾಕೆ ಸರ್ ರವಿ ಸರ್ ಹಿಂಗ್ ಮಾಡ್ತೀರಿ?
ಲೈಟ್ ಆಫೀಸರ್ಸ್
ಬನ್ನಿ ರವಿ ಸರ್.
ಬ್ಯೂಟಿಫುಲ್ ಬ್ಯೂಟಿಫುಲ್. ಫಸ್ಟ್ ಟೈಮ್ ಇಡೀ ಟೀಮ್
ಓ
ಬನ್ನಿ.
ಬಂದಿರೋದು.
ಗಣೇಶ ಕರೆದ್ರೆ ಬರೋದೇ ಇಲ್ಲ ಅಂತಾರಲ್ಲ ನೀವು.
ನಂಗೆ ಖುಷಿ ಆಗ್ತದೆ, ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಇಡೀ ತಂಡ ಈ ತರ ನಿಂತ್ಕೊಂಡು ಕೇಕ್ ಕಟ್ ಮಾಡ್ತಾ ಇರೋದು.
ಎಲ್ಲ ನಿಂತ್ಕೊಳ್ಳೋದು, ಕಾಣಿಸ್ಕೊಳ್ಳೋದಲ್ಲ ಇದು.
ಬನ್ನಿ, ಏ ಎಲ್ಲ ಬನ್ನಿ,
On screen and off screen work ಮಾಡೋರು ಎಲ್ಲರೂ
ಹೋಗಿ
ಏನ್ ಡಿಮ್ಯಾಂಡ್ ತಗೋತೀರಪ್ಪ.
ಎಲ್ಲ ಬನ್ನಿ ಬನ್ನಿ ಬನ್ನಿ
ಎಲ್ಲ ಟೆಕ್ನಿಷಿಯನ್ಸ್ ಬನ್ನಿ
ಪರವಾಗಿಲ್ಲ ಪರವಾಗಿಲ್ಲ,
ಬನ್ನಿ
ಪ್ರೊಡಕ್ಷನ್ ಎಲ್ಲ ಬನ್ನಿ.
ನಮ್ಮ ಎಲ್ಲ ಲೈಟ್ ಆಫೀಸರ್ಸ್, ಸೆಟ್ ಅವರು,
ಬನ್ನಿ ಬನ್ನಿ, ಎಲ್ಲ ಬನ್ನಿ, ನೀವು ಬನ್ನಿ ಸರ್.
ಬನ್ನಿ ಬನ್ನಿ.
ನಮ್ಮ ಬಸವ ಆರ್ಟ್ ಡೈರೆಕ್ಟರ್ ಬನ್ನಿಪ್ಪ ಪ್ಲೀಸ್.
ಸರ್
ರಾಜಣ್ಣ ಬನ್ನಿ, ಸತೀಶ್ ಅಣ್ಣ ನಮ್ಮ ಕಾಸ್ಟ್ಯೂಮರ್.
ಓ ಶಶಿ.
ನಾನು ಹಿಡ್ಕೊತೀನಿ, ಹೋಗಿ ಅಣ್ಣ.
ಆ ಸಾಂಗ್ ಹಾಡೋಣ. ಆಸೆ ನನಗೊಂದು ಆಸೆ, ಅದನೀಗ ನಾ ಹೇಳಲೆ.
ಹೇಳಮ್ಮ ಹೇಳಮ್ಮ ಹೇಳಮ್ಮ.
200,000 ಆಗ್ಬೇಕು ಅನ್ನೋದೇ ನನ್ನ ಆಸೆ.
ಎಸ್.
ನಮ್ದು ಎಲ್ಲ ಅದೇ ಆಸೆ
ಬನ್ನಿ ಡೈರೆಕ್ಟರ್ ಸರ್, ಬನ್ನಿ ನೀವು ಬನ್ನಿ, ಇಬ್ರು ಬನ್ನಿಪ್ಪ ಬನ್ನಿ.
ಸರ್ ಬನ್ನಿ ಸರ್.
ಅಯ್ಯೋ ಜಗಳ
ಸರ್ ಬನ್ನಿ.
ಸರ್. ಬನ್ನಿ ಸರ್, ನೀವಿಬ್ರು ನಾವೆಲ್ಲಿ ತೊಳಿ.
ಜಗಳನೇ ಮಾಡೋದಾಯ್ತು ನಿಮ್ದು.
ಬನ್ನಿ ಬನ್ನಿ.
ಇಟ್ಕೊಳ್ಳಿ.
ಹಾ
ಸೂಪರ್.
ಫಸ್ಟ್ ಬಸ್ ಒಂದು ತಿನ್ಸಿ.
ಯಾಕೆ ಅಷ್ಟೊಂದು ಆಸೆ
ನೀವು ತಿನ್ಬಿಡಿ ಸರ್.
ಅದು ಏನಕ್ಕೆ ಅಂತ ಗೊತ್ತು ಸ್ನೇಹಮ್ಮಂಗೆ.
ಸೂರ್ಯ
ಮಹೇಶ್ ಸರ್
ಬರ್ರಿ ಕಂದಮ್ಮ.
ಒಂದೊಂದ್ಸರಿ ಬನ್ನಿ.
ಬಂಗಾರ
ಮೂಲ ಕಾರಣಕರ್ತರು ಇವರೇ.
ನಮ್ಮ ಸ್ಟೋರಿ ರೈಟರ್, ಡೈಲಾಗ್ ರೈಟರ್
ಬರ್ತೀನಿ.
ಎಲ್ರಿಗೂ
ಬನ್ನಿ. ಅವನು ಹೇಳ್ಕೊಳ್ಳಿ.
ನಮ್ಮ ಹಳ್ಳಿ ಹಕ್ಕಿ.
ರೈಟರ್
ಅಲ್ಲಿ ಅಕ್ಕಿ ಜೋಡಿ
ಇಲ್ಲಿ, ಎಡಿಟರ್ ಇಲ್ಲಿ. ಏ ಬಾ.
ಎಲ್ಲಿ ಬಂದ್ರು?
Thank you. ಬನ್ನಿ ಸರ್, ತಗೊಳ್ಳಿ ಸರ್. Darshan sir important.
Basava ಅಡ ಬಣ.
ಏನ್ ಸರ್ ಇದು? ಸರ್ ಇದು ಅನ್ನ ತರ ಹಿಂಗ್ ಮಿಕ್ಸ್ ಮಾಡಿ ಹಾ ಎಲ್ರಿಗೂ ಬನ್ನಿ ಬನ್ನಿ ಅಂತ.
ಕಲ್ಸ್ಬಿಟ್ರಾ?
ಹ್ಮ್.
ಕಿಟ್ಟಿ ನಂಗೆ ಆಯ್ತು ಆಯ್ತು. ಬೆಳೆಯ ಹುಡುಗ ನೀನು ಏನು ನಮ್ಮ ಜನ ಕ್ಯಾಮ್ರಾ
Amit sir.
ಬೆಳೆಯೋ ಹುಡುಗ ಅಂತೆ.
ಮೀನಾ ಸೂರ್ಯಗೆ.
ನೋಡಿ ನಮ್ಮ
ನಮ್ಮನ್ನೆಲ್ಲ ಕಲರ್ ಮಾಡಿ ತೋರ್ಸೋರು ಇವರೇ.
ಏ ಸೆಂಟರ್ ತಗೊಳ್ಳೋ ಕ್ರೀಮ್ ಇದೆ ಅಲ್ಲಿ.
ಏ ಇಲ್ಲ ಇಲ್ಲ ಪ್ಲೀಸ್, ನನ್ಗೆ ಗೊತ್ತು ಸರ್.
ಏ ಬಾರ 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 ಬಾರ.
ಏ ಬನ್ರಪ್ಪ ನೀವು
ಏ ಬಾರ
ಬನ್ನಿ ಎಡಿಟರ್ಗಳು.
ಇದೆ ಇದೆ ಕಣೋ, ಇದೆ ಕಣೋ, ಎರಡಿದೆ.
ಸತೀಶ ಬಾರ.
ಸುಮ್ಮನೆ ಇದ್ರೆ ಸರಿ ಈಗ
ನಾನು ತಿನ್ಸ್ಕೊಳಲ್ಲ, ನೀನ್ ತಿನ್ಬೇಕು.
ಆಮೇಲೆ.
ಬಾ, ಏನಾಗಲ್ಲ.
ತಗೊಂಡು ಏನ್ ಮಾಡಿ ಏನ್ ಮಾಡಿ
ಓಹೋ, ಎಲ್ಲಿ ಕಾಣಿಸ್ತವೆ ಅಂತ ಇವನು. ಪಾಪ ಸಂತೋಷ, ಪಾಪ ಬೇಗ ಬೇಗ ಬಾ.
ಇಲ್ಲ, ಹಿಂಗೆ ಹಿಂಗೆ.
ಸೊ ಇದು ನಮ್ಮ ಆಸೆ ಟೀಮ್. ಎಷ್ಟು ಅನ್ಯೋನ್ಯವಾಗಿದೀವಿ, ಎಷ್ಟು ಅನ್ಯೋನ್ಯವಾಗಿದೀವಿ ನಾವು. ಸ್ಕ್ರೀನ್ ಮೇಲೆ ಕಿತ್ತಾಡ್ತೀವಿ, ಬಟ್ ಆಫ್ ಸ್ಕ್ರೀನ್ ಚೆನ್ನಾಗಿದೀವಿ. ಸೊ
ಆಫ್ ಸ್ಕ್ರೀನ್ ನಾವ್ ಇಷ್ಟು ಜನ ಒಟ್ಟಿಗೆ, ಅಂದ್ರೆ ಆನ್ ಸ್ಕ್ರೀನ್ ನಾವು ವರ್ಕ್ ಮಾಡೋರು ಮಾತ್ರ ನೀವು ನೋಡಿದ್ರಿ. ಆಫ್ ಸ್ಕ್ರೀನ್ ಅಲ್ಲಿ ಇಷ್ಟು ಜನ ಇಷ್ಟು ಬ್ಯೂಟಿಫುಲ್ ಆಗಿ ಬರ್ತಾರೆ ಕಾರಣನೇ ಟೆಕ್ನಿಷಿಯನ್ಸ್, ಡೈರೆಕ್ಟರ್ ಸರ್, ರೈಟರ್ ಪ್ರತಿಯೊಬ್ರು ರೀಸನ್ ಆಗಿದ್ದಾರೆ.
ಇದು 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 ಒಂದು ಟೀಮ್ ವರ್ಕ್. ಟೀಮ್ ಇಲ್ಲದೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಒಂದು ಹೆಲ್ತಿ ಎನ್ವೈರನ್ಮೆಂಟ್ ಇದ್ರೆ, ಅಂದ್ರೆ ಆರೋಗ್ಯವಾದಂತ ಒಂದು ಪರಿಸರ ಇದ್ರೆ ನಮ್ ಸುತ್ತಮುತ್ತ, ನಾವು ಇದಕ್ಕೆ ಕಾರಣನೇ ಅದು. ಸೊ ಎಲ್ಲರೂ ತುಂಬಾ ಹೆಲ್ದಿಯಾಗಿ ತುಂಬಾ ಖುಷಿ ಪಟ್ಕೊಂಡು ಕೆಲಸ ಮಾಡ್ತೀವಿ. ಸೊ ನಿಮಗೆ ಆಸೆ ಧಾರಾವಾಹಿ ಇಷ್ಟ ಆಗಿದೆ ಅನ್ನೋದನ್ನ ನೀವು ಹೇಳಿದೀರಾ,
ಇದೇ ಪ್ರೀತಿನ ಮುಂದುವರಿಸಿ 200 ಎಪಿಸೋಡ್ ಸೆಲೆಬ್ರೇಷನ್ ಮಾಡಿದ್ವಿ.
ಮುಂದುವರಿಸಿ.
ಇದೇ ತರ 1000 ಎಪಿಸೋಡ್ ಹೋಗೋಣ, ಇದೇ ತರ ಸೆಲೆಬ್ರೇಷನ್. ನಿಮ್ ಪ್ರೀತಿ ಸದಾ ಹೀಗೆ ಕೊಡಿ. Love you all.
ಎಷ್ಟೊತ್ತಿಗೆ ನೋಡ್ಬೇಕಾ ಆಸೆ?
ಸೂರ್ಯ ಹಂಗೆ thank you.
7:30.
ಹಾ, ಓಕೆ ಓಕೆ.
Bye.
ಹಾ, ಸೂರ್ಯ ಅವ್ರು ಬಂದ್ರು.
ಎಲ್ರಿಗೂ ತುಂಬಾ thank you, ತುಂಬಾ thanks. ನಿಮ್ಮ ಒಂದು ಟೈಮ್ ನಮಗೋಸ್ಕರ ಕೊಟ್ಟು ಎಷ್ಟೊತ್ತು ನಮ್ಮ ಟಾರ್ಚರ್ನ ತಡ್ಕೊಂಡಿದ್ದಕ್ಕೆ ಎಲ್ರಿಗೂ ತುಂಬಾ thanks. ಹಿಂಗೆ ನಮ್ಮ ಸೀರಿಯಲ್ನ ಸಪೋರ್ಟ್ ಮಾಡ್ತಾರೆ. Thank you so much. See you.
ಆ 200 ಇನ್ನೂ ಹಂಗೆ ಇದೆ ನೋಡಿ, ಆಸೆ 200.
ಇನ್ಯಾರು ಬಸ್ ಆಯ್ತೇನೋ?